ಒಳ್ಳೆ ಇಳುವರಿ ಕೊಡ್ತದೆ. ಆದರೆ ಅದರದ್ದು ತಕ್ಕಂಥ ಫೀಡ್ ಕೊಡಬೇಕು. ಫೀಡ್ ಕೊಟ್ಟರೆ ಇವತ್ತಿದೆ, ಕೊಡಲಿಲ್ಲ ಆದರೆ ಇಲ್ಲ, ಸತ್ತು ಹೋಗ್ತದೆ.
ಇಲ್ಲ ಸತ್ತೋಗ್ಬಿಡುತ್ತೆ. ಒಳ್ಳೆ ಭೂಮಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಮೃದುವಾಗಿದೆ.
ಅದು ಒಳ್ಳೆ ಸ್ಪಾಂಜಂಗೆ ಇರ್ತದೆ ಅದು.
ಯಾಕೆ ಹೇಳಿ?
ಎಲ್ಲೇ ಮಳೆಕಾಲ ಬಂದು ಸ್ವಲ್ಪ ಅಗದು ನೋಡಿ, ಎಲ್ಲಿ ನೋಡಿದ್ರಲ್ಲೂ ಎರೆಹುಳ ಕಾಣ್ತದೆ.
ಓಕೆ, ಅಲ್ಲ ಸರ್, ಮಳೆಗಾಲ ಅಲ್ಲ, ನೀವು ಕೃತಕವಾಗಿ ಮಳೆ ಕೊಡ್ತಾ ಇದ್ದೀರಲ್ಲ.
ಹಾಂ, ಹೌದೌದು. ಬೆಳಿಬೇಕು, ಕಳ ಬೆಳೆದು ಕೊಳ ಕೊಳಿಬೇಕು, ಕೊಳಿಬೇಕು, ಬೆಳೀತಾ ಇರಬೇಕು, ಸಾಯ್ತಾ ಇರಬೇಕು, ಕೊಳಿಬೇಕು.
ಹ್ಞೂ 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 ಅಲ್ಲೇ ಕಳಿಬೇಕು. ಹೌದು, ಅದನ್ನ ಬೇರೆ ಸಮೇತ ಕಟ್ ಮಾಡಲ್ಲ ನಾವು, ಮೇಲ್ ಕಟ್ ಮಾಡ್ತೀವಿ ಬ್ರಷ್ ಕಟ್ರಲ್ಲಿ.
ಮೇಲೆ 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 ಮೇಲೆ. ಹೌದು, ಬ್ರಷ್ ಕಟ್ರಲ್ಲಿ ಇಪ್ಪತ್ತೆಂಟು ಅಡಿ ಮುಕ್ಕೋಣ ಮಡಗಿದೆ.
ಇಪ್ಪತ್ತೆಂಟು ಅಡಿ ತ್ರಿಕೋನನಾ?
ಹೌದು, ತ್ರಿಕೋಣ ತ್ರಿಕೋಣ.
ಇಲ್ಲ ತ್ರಿಕೋನ.
ಹೌದು, ಹೀಗೆ ಹಿಂಗೆ ಕಾಣ್ ಹೌದು ಹೌದು, ಹೀಗೆ ನೋಡಿ,
ಓ, ಇದು ತ್ರಿಕೋನಾಕಾರವಾಗಿ ಹಾಕಿದ್ದೀರಾ? ಹಾಂ,
ಹೀಗೆ ಇಪ್ಪತ್ತೆಂಟು, ಹಾಗೆ ಇಪ್ಪತ್ತೆಂಟು, ಹೀಗೆ ಇಪ್ಪತ್ತೆಂಟು.
ಓಕೆ ಸರ್, ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಮಾಡ್ತೀನಿ. ನನ್ನ ಹೆಸರು ಒಫಿಷಿಯಲ್ ನೇಮ್ ಸೆಬಾಸ್ಟಿನ್ ಅಂದೆ, ಆದರೆ ಕರೆಯೋದು ಸಣ್ಣಿ ಅಂದೆ. ನಾನು ಕೇರಳದಿಂದ ಬಂದು ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ ಬಂದು ಜಮೀನು ಪರ್ಚೇಸ್ ಮಾಡಿದೆ. ಆವಾಗ ಇದೆಲ್ಲ ಬಿರಿ ಕಾಡು. ನಾವು ಪರ್ಚೇಸ್ ಮಾಡಿ ಎಲ್ಲ ಡೆವಲಪ್ ಮಾಡಿ, ಎಲ್ಲ ಕ್ಲಿಯರ್ ಮಾಡಿ ಡೆವಲಪ್ ಮಾಡಿ ಫಸ್ಟು ನಾವು ಹಾಕಿರೋದು ತೆಂಗಿನ ತೋಟ, ಎಲ್ಲ ತೆಂಗು ಹಾಕಿದೆ. ಆಮೇಲೆ ನಾವು ಒಂದು ಮೂರು ಫ್ಯಾಮಿಲಿ ಒಟ್ಟಿಗೆ ನಾವು ಬಂದು ಪರ್ಚೇಸ್ ಮಾಡಿದೆ. ಅದರಲ್ಲಿ ನಾವು ನೂರು ಎಕರೆ ಇಸ್ಕೊಬಿಟ್ಟು ಅದರಲ್ಲಿ ಡಿವೈಡ್ ಮಾಡಿ ಈ ನಾವು ನಮಗೆ ಫೋರ್ಟಿ ಏಕರ್ಸ್ ಬಂದಿದೆ ನಮ್ಮ ಫ್ಯಾಮಿಲಿಗೆ. ಅದರಲ್ಲಿ ನಾವು ಮಾಡ್ತಾಯಿರೋದು. ಎಲ್ಲರೂ ಅದೇ ಥರ ಮಾಡ್ತಾಯಿದೆ. ಆದರೆ ನಮ್ಮದು ಮಾತ್ರ ಮಲ್ಟಿ ಕ್ರಾಪ್ಸ್ ಇದೆ. ಆಗ ನಾವು ಇಲ್ಲಿ ಬಂದು ಈಗ ಎಷ್ಟು ನಲವತ್ತ್ನಾಲ್ಕು ವರ್ಷ ಆಗಿದೆ.
ಹಾಂ ಹಾಂ,
ನಲವತ್ತ್ನಾಲ್ಕು ವರ್ಷ ಡೆವಲಪ್ಮೆಂಟ್ಸ್ ಇಲ್ಲಿ ಕಾಣ್ತಾ ಇರೋದು.
ಕೇರಳದಿಂದ ಬಂದು ನಲ್ವತ್ತು ವರ್ಷ ಆಯಿತು, ನಲ್ವತ್ನಾಲ್ಕು ವರ್ಷ ಆಯಿತು.
ನಲವತ್ತ್ನಾಲ್ಕು ವರ್ಷ ಆಗಿದೆ. ಹೌದು, ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ ಬಂದಿರೋದು.
ಓಕೆ, ಈ ತೋಟ ಸ್ಟಾರ್ಟಾಗಿ
ಇದು ಆವಾಗ ಶುರು ಮಾಡಿರೋದು.
ಆವಾಗಲೇ ಶುರು ಆಯಿತಾ?
ಹೌದು ಹೌದು. ಆದರೆ ಆವಾಗ ನಾವು ಫಸ್ಟು ಸುಸ್ ತೆಂಗಿನ ಸಸಿಗಳೆಲ್ಲ ಹಾಕಿದೆ. ಆಮೇಲೆ ಸಣ್ಣ ಪುಟ್ಟ ಬೆಳೆಗಳು, ತರಕಾರಿ, ಬಾಳೆ, ಸು ಅರಸನೆಲ್ಲ ಹಾಕಿದೆ. ಆಮೇಲೆ ಗಿಡಗಳೆಲ್ಲ ಸ್ವಲ್ಪ ಮೇಲಕ್ಕೆ ಬಂದಾಗ ಅದೆಲ್ಲ ಒಂದೊಂದಾಗಿ ನಿಲ್ಲಿಸ್ಬಿಟ್ಟು ಬರೀ ತೆಂಗಿನ ತೋಟ ಮಾತ್ರ ಹಾಕಿದೆ. ಆಮೇಲೆ ಎಂಬತ್ತೆಂಟು ಸಾವಿರ ಒಂಬೈನೂರ ಎಂಬತ್ತೆಂಟು ನಾವು ಪ್ಯೂರ್ ಆರ್ಗ್ಯಾನಿಕ್ ವ್ಯವಸಾಯನೇ.
ಓಕೆ,
ಅಲ್ಲಿ ಗಂಟೆ ಸ್ವಲ್ಪ ಇದು ಕೆಮಿಕಲ್ಸ್ ಎಲ್ಲ ಆಗ್ತಾಯಿತ್ತು. ಕೆಮಿಕಲ್ಸು ಪ್ಲಸ್ಸು ಮೈನಸ್ ಎಲ್ಲ ನಮ್ಗೆ ಗೊತ್ತಾಗಿದೆ. ಗೊತ್ತಾಗಿದ ಮೇಲೆ ಅದೆಲ್ಲ ಬಿಟ್ಟಾಕ್ಬಿಟ್ಟಿದೆ.
ಹಾಂ ಸರ್,
ಎಂಬ ಎಂಬತ್ತೆಂಟಿಂದ ಒಂದು ಪ್ಯೂರ್ ಆರ್ಗ್ಯಾನಿಕ್.
Pure organic.
ಹೌದು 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 ಹೌದು.
ಓಕೆ,
ಆಮೇಲೆ ನಾವು ಮಲ್ಟಿಕ್ರಾಪ್ಸು ಅದು ಇದು ಎಲ್ಲ ಹಾಕಿದೆ. ಈಗ ಬಾಳೆ ಇದೆ, ಜಾಯ್ಫಲ್ ಇದೆ, ಬಟರ್ ಫ್ರೂಟ್ ಇದೆ, ಈಗ ಅಡಕೆ ಹಾಕಿದೆ.
ಹಾಂ ಹಾಂ
ಇನ್ನು ಕೊಕ್ಕೋ ಗಿಡ ಹಾಕಬೇಕು.
ಹಾಂ ಹಾಂ
ಕೊಕ್ಕೋ ಗಿಡ ಈ ಮಳೆಗಾಲದಲ್ಲಿ ಹಾಕಬೇಕು.
ಓಕೆ,
ಅದೆಲ್ಲ ನಾವು ಕಸಿ ಗಿಡನೇ ಹಾಕೋದು.
ಹ್ಞೂ
ಅಡಕೆ ಅದೆಲ್ಲ ನಾವು ಒಳ್ಳೆಯ ಸೆಲೆಕ್ಷನ್ ಮಾಡಿಯೇ ಹಾಕಿರೋದು.
ಓಕೆ. ಈಗ ಇಲ್ಲಿ ನಾವು ನೋಡೋದಾದರೆ ತೆಂಗು ಜಾಸ್ತಿ ಇದೆ ಅಲ್ವಾ ಸರ್?
ತೆಂಗು ಜಾಸ್ತಿ ಇದೆ, ಅದೇ ನಾವು ಮೇಯ್ನ್ ಕ್ರಾಪು.
ನಲ್ವತ್ತು ಎಕರೆ ತುಂಬಾ ತೆಂಗಿದೆಯಾ?
ಹೌದೌದು, ಫುಲ್ ತೆಂಗೆ.
ತೆಂಗು ಇಷ್ಟೊಂದು ಹಾಕೋದಕ್ಕೆ ಕಾರಣ ಏನು ಸರ್?
ಆವಾಗ ಅಂದರೆ ಒಂದು ಒಳ್ಳೆಯ ಕ್ರಾಪ್ ಅಂದರೆ ಅದು ತೆಂಗೇ ಇತ್ತು.
ಅವಾಗ?
ಹೌದು, ನಮ್ಗೆ ಮೇಯ್ನು ನಮ್ಮ ಇದು ಕ್ಯಾಶ್ ಕ್ರಾಪೇ.
ಹಾಂ ಹಾಂ ಹಾಂ
ಕ್ಯಾಶ್ ಕ್ರಾಪ್ ಅಂದರೆ ತೆಂಗು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಳಗಡೆ ನಾವು ಸಣ್ಣ ಪುಟ್ಟ ಬೆಳೆಗಳೆಲ್ಲ ಹಾಕಿದಾಗ ತರಕಾರಿಗಳು ಎಲ್ಲ ಬೆಳೆಸ್ತಾ, ಎಲ್ಲ ಥರ ತರಕಾರಿಗಳು ಬೆಳೆಸ್ತಾ ಇತ್ತು, ಅರಸನೆ ಬೆಳೆಸ್ತಾ ಇತ್ತು.
ಹಾಂ ಓಕೆ.
ಆಮೇಲೆ ತೆಂಗು ಸಸಿಗಳ ಮೇಲೆ ಮೇಲೆ ಬಂದಾಗ ಏನೋ ನೆರಳು ಗಿಟ್ಟುತ್ತಲ್ವ, ಆವಾಗ ಈ ತರಕಾರಿಗಳೆಲ್ಲ ಇಳುವರಿ ಅಷ್ಟು ಬರೋಲ್ಲ.
ಹಾಂ ಹೌದು.
ಆಮೇಲೆ ಅದೆಲ್ಲ ಒಂದೊಂದಾಗಿ ನಿಲ್ಲಿಸಿದೆ.
ಹ್ಞೂ
ನಿಲ್ಲಿಸ್ಬಿಟ್ಟು ಬರೀ ತೆಂಗು ಮಾತ್ರ. ತೆಂಗೊಳಗೆ ಆಮೇಲೆ ಬಾಳೆ ಆಗ್ತಾಯಿತ್ತು.
ಬಾಳೆ ಬಾಳೆ ಚೆನ್ನಾಗಿ ಬಂತ ನೆರಳಲ್ಲಿ?
ಹೌದು, ಭಾಳ ಚೆಂದಾಗಿ ಬಂದಿದೆ.
ಹಾಂ ಹಾಂ
ನಮಗೆ ಏಲಕ್ಕಿ ಎಲ್ಲ ಆವಾಗನೇ ಬಿತಿ ಸಾವಯವ ಹಾಕುವಲ್ಲೇ ಇಪ್ಪತ್ತು ಕೆ ಜಿ ಮೇಲೆ ಸಿಗ್ತಾಯಿತ್ತು ಒಂದೊಂದು ಗೊನೆ.
ಓಕೆ. ಹಾಂ ಹಾಂ ಹಾಂ
ಆವಾಗ ಈಗ ನಾವು ಒಂದು ಗುಣಿ ಗುಂಡಿಗೆ ಒಂದು ಕಂದು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಒಂದು ಮೂರು ನಾಲ್ಕು ಕೆ ಜಿ ದನಿನ ಗೊಬ್ಬರ ಹಾಕ್ಬಿಡೋದು.
ಹಾಂ ಹಾಂ ಹಾಂ
ದನಿನ ಗೊಬ್ಬರ ಹಾಕ್ಬಿಟ್ಟು ಅದು ಅದೇ ಒಳ್ಳೆ ಇಳುವರಿ ಸಿಗ್ತಾಯಿತ್ತಾಗ.
ಓಕೆ.
ಅದೇ ಒಂದು ಬೆಳೆ ಅಂದರೆ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಒಂದೇ ಗುಂಡೀಲಿ ಸಿಗ್ತಾಯಿತ್ತು.
ಹಾಂ ಹಾಂ
ಆಮೇಲೆ ಸ್ವಲ್ಪ ಬರಗಾಲ ಬಂದ, ಹನ್ನೆರಡನೇ ಇಸ್ವಿಯಲ್ಲಿ ಬರಗಾಲ ಬಂದಿದೆ. ಬರಗಾಲ ಬಂದಾಗ ಈ ಬಾಳೆ ಎಲ್ಲ ಹೋಯಿತು, ತೆಂಗಿನ ಮರ ಎಲ್ಲ ಫುಲ್ ಡೌನ್ ಆಗಿದೆ. ಆಮೇಲೆ ಹದಿನೇಳರಿಂದ ಪುನಃ ಮಳೆ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನು ಮಳೆಗೇನು ತೊಂದರೆ ಇಲ್ಲ, ಇವಾಗ ಒಳ್ಳೆ ಡೆವಲಪ್ ಆಗಿದೆ. ಆದರೂ ಫಸ್ಟ್ ಇದ್ದಷ್ಟು ಇನ್ನೂ ಆ ಲೆವೆಲ್ಗೆ ಇನ್ನೂ ಬಂದಿಲ್ಲ. ಅದಕ್ಕೆ ಇನ್ನೊಂದು ಎರಡು ಮೂರು ವರ್ಷ ಬೇಕು ಆ ಲೆವೆಲ್ಗೆ ಬರಬೇಕಾದ್ರೆ.
ಹಾಂ ಹಾಂ ಹೌದು. ಅಲ್ಲ ಸರ್, ಈಗ ಒಂದು ಎಕರೆ ಮಾಡೋಕ್ಕೇ ಕಷ್ಟ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ.
ಆಮೇಲೆ ಹೌದು ಹೌದು ಹೌದು,
ಇವಾಗ ಕರೆಂಟ್ ಕೊಡೋ ರೀತಿ ನೋಡಿದ್ರೆ ನೀರು ಸರಿಯಾಗಿ ನಾವು ಪಂಪ್ ಮಾಡೋಕ್ಕಾಗಲ್ಲ, ಅದರಲ್ಲಿ ಏನು ತೋಟ ಮಾಡೋದು ಅನ್ನೋದೇ ದೊಡ್ಡ ಚಿಂತೆ.
ಅದೇ ಕರೆಂಟೇ ತುಂಬ ಪ್ರಾಬ್ಲಮ್. ಹೌದು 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 ಹೌದು.
ನೀವು ಹೆಂಗೆ ಸರ್ ನಲ್ವತ್ತು ಎಕರೆ ಮೇಂಟೈನ್ ಮಾಡಿದ್ದೀರಾ, ಅದು ಸರ್ಕಾರಿ ಕರೆಂಟ್ ನಂಬ್ಕೊಂಡು?
ಸರ್ಕಾರಿ ಕಣ್ಣು ನಂಬ್ಕೊಂಡ್ರೆ ಅದೇ ಮಾಡಿ ಇನ್ನೇನು ಮಾಡೋದು, ಇನ್ನೇನೋ ಸೋಲಾರ್ ಪಾನ್ಲ್ ಹಾಕಿ ಅದರಲ್ಲಿ ಮಾಡಬೇಕು ಈಗ.
ಹಾಂ ಹಾಂ
ಅದಕ್ಕೆ ಪ್ಲ್ಯಾನಿಂಗ್ ಮಾಡ್ತಾಯಿದೆ, ಪ್ಲ್ಯಾನಿಂಗಲ್ಲಿದೆ.
ಹಾಂ ಹಾಂ ಅಲ್ಲ, ಇಷ್ಟು ವರ್ಷ ಮಾಡಿದ್ರಲ್ಲ ನೀವು ಅದನ್ನು.
ಅದ್ರ ಅದು ಅದರಿಂದ ಈಗ ಹಳೆ ಮಟ್ಟಕ್ಕೆ ಬಂದಿಲ್ಲ ಅಂತ ನಾನು ಹೇಳಿದಿಲ್ವಾ.
ಹಾಂ
ಆವಾಗ ಅಂದರೆ current twenty four hours current ಇತ್ತು, ಏನು ತೊಂದರೆ ಇಲ್ಲ. ನಾನ್ನೂರು ಮೂವತ್ತು ನಾನ್ನೂರು ನಲ್ವತ್ತು ವೋಲ್ಟ್ ಇತ್ತು, ಒಳ್ಳೆ ಚೆಂದಾಗಿ ಓಡ್ತಾಯಿತ್ತು.
ಹ್ಞೂ ಹ್ಞೂ
ಮಳೆನೂ ಚೆಂದಾಗಿತ್ತು, ಏನು ತೊಂದರೆ ಇರಲಿಲ್ಲ. ಆವಾಗ ಮಳೆನೂ ಜೋರಾಗಿದ್ದಿಲ್ವ, ಏನು ತೊಂದರೆ ಇಲ್ಲ.
ಅವಾಗ ಹೌದು.
ಡಿವೈಡ್ ಆಗಿ ಅದು ಸೋನೆ ಮಳೆ ಚೆಂದಾಗಿತ್ತಲ್ವ. ಇವಾಗ ಸೋನೆ ಮಳೆಯಿಂದ ಇಲ್ವಲ್ಲ, ಈಗಿನ ತಲೆಮುರಕ್ಕೆ ಸೋನೆ ಮಳೆ ಅಂದರೆ ಗೊತ್ತಾಗೋದೇ ಇಲ್ಲ.
ಹಾಂ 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 ಕರೆಕ್ಟು.
ಎದುರೇ ಕಾಣ್ತಾ ಇಲ್ಲ, ನಾವೇ ಕಾಣ್ತಾ ಇಲ್ಲ, ಇನ್ನು ಅವ್ರು ಹೆಂಗೆ ಗೊತ್ತು, ಅವ್ರಿಗೆ ಗೊತ್ತಾಗಲ್ಲ ಅದೀಗ.
ಹಾಂ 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 ಹೌದು. ಈಗ ಮಳೆ ಆಗ್ತಲ್ಲ, ಆಗೋ ಟೈಮಿಗೆ ಆಗ್ತಲ್ಲ, ಬೇರೆ ಬೇರೆ ಟೈಮಿಗೆ ಆಗುತ್ತೆ.
ಇಲ್ಲ, ಟೈಮಿಗೂ ಮಳೆ ಇಲ್ಲ, ಮಳೆ ಇರೋಗುಲರು, ಪವರ್ ಅದಕ್ಕೆಂದು ಇರೋಗುಲರು, ವೋಲ್ಟೇಜ್ ತುಂಬ ಪ್ರಾಬ್ಲಮ್ ಅದೇ.
ಹಾಂ ಹೌದು ಹೌದು.
ಈಗ ನಾವು ತ್ರೀ ಫೇಸ್ ಸಿಕ್ಕೋದು ಎಷ್ಟು, ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ಮುನ್ನೂರು ಆ ರೇಂಜಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಆವಾಗ ಹೆಂಗೆ ಪಂಪ್ ಸೆಟ್ ಸರಿಯಾಗಿ ವರ್ಕ್ ಮಾಡೋದು?
ಹ್ಞೂ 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 ಹೌದು.
ಫಿಫ್ಟಿ ಪರ್ಸೆಂಟ್ ಎಫಿಷಿಯನ್ಸಿ ಇರಲ್ಲ.
ಎಷ್ಟು ಬೋರ್ ಇದೆ ಸರ್ ನಿಮ್ಮ ಒಂದು ನಲ್ವತ್ತು ಎಕರೆಗೆ?
ನಮಗೆ ನಲ್ವತ್ತು ಎಕರೆ ಒಟ್ಟು ಒಂದು ಹನ್ನೆರಡು ಹದಿಮೂರು ಬೋರ್ಗಳಿದೆ.
ಹನ್ನೆರಡು ಹದಿಮೂರು ಬೋರು.
ಹೌದು ಹೌದು ಹೌದು.
ಓಕೆ.
ನಮ್ಮ ತೋಟದ ಒಳಗೇ ಒಂದು ಟಿ ಸಿ ಅದೇ, ಎಷ್ಟು ಅರವತ್ತ್ನಾಲ್ಕರಲ್ಲಿ ಬಂದಿರೋದು ಟಿ ಸಿ ಅದು.
ಹಾಂ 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 ಹಾಂ
ಅದು ಆವಾಗ ಮೇಡ್ ಇನ್ ಇಂಗ್ಲೆಂಡ್ ಟಿ ಸಿನೇ ಇತ್ತು ಅದು.
ಹ್ಞೂ ಒಂದು ಟಿ ಸಿ, ಹದಿಮೂರು ಬೋರ್ವೆಲ್ಲು.
ಹೌದು ಹೌದು ಹೌದು.
ಹಾಂ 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 ಓಕೆ.
ಎಲ್ಲ ಓಡ್ತಾ ಇದೆ. ಆದರೆ ಮೇನ್ ಲೈನಲ್ಲೇ ವರ್ಕ್ ಕರೆಂಟ್ ಕಡಿಮೆ.
ಹ್ಞೂ ನೀವು ಸೋಲಾರ್ ಹಾಕಿಸ್ಕೊಂಡ್ರೆ ಈಗ ಎಷ್ಟು ಹಾಕಿಸ್ಕೋಬೇಕು?
ಸೊಳ ಆಗಬೇಕೀಗ ಸದ್ಯಕ್ಕೆ ಒಂದು ಎರಡು ಮೂರು ಹಾಕ್ಬಿಡೋದು, ಅದರಲ್ಲಿ ಸುಮಾರು ಓಡ್ತದೆ.
ಹಾಂ ಹಾಂ
ಆಮೇಲೆ ಬಾಕಿ ಒಂದೊಂದಾಗಿ ಹಾಕಬೇಕು.
ಓಕೆ.
ಆಮೇಲೆ ಮತ್ತೆ ಎಲ್ಲ ಕಡೆಯೂ ಸೋಲಾರ್ ಹಾಕೋಕ್ಕೂ ನಮ್ಗೆ ಸ್ಪೇಸ್ ಇಲ್ಲ, ಎಲ್ಲ ಕವರ್ ಆಗಿರುತ್ತಲ್ವ.
ಸ್ಪೇಸು ಹೌದು,
ಹೌದು, ಅದು ಒಂದು ಪ್ರಾಬ್ಲಮ್.
ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ತಿರ್ಗಾ.
ಹೌದು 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 ಹೌದು.
ಹಾಂ ಹಾಂ ಓಕೆ ಸರ್. ಓಕೆ.
ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಸರ್.
ಅದೇ ನಾವು ನೋಡಿ ಯಾ
ಎಷ್ಟಿದೆ ಸರ್ ತೆಂಗು ಟೋಟಲ್?
ತೆಂಗು ಒಂದು ಎರಡೂವರೆ ಸಾವಿರ ಬರ್ತದೆ.
ಎರಡೂವರೆ ಸಾವಿರ ತೆಂಗು.
ಹೌದೌದು ಹೌದು.
ನಿಮಗೆ ಮೇನ್ ಕ್ರಾಪ್ ಅಂದರೆ ತೆಂಗು.
ತೆಂಗು ಮನೆ ಮಧ್ಯೆ ತೆಂಗಿರೋವರೆಗೆ ಏನೂ ಇಲ್ಲ ನಂಗೆ ಆಗೋಯ್ತು. ಈ ನುಸಿ ರೋಗ ಬಂದಿದ್ದಲ್ವ, ನುಸಿ ರೋಗ ಬಂದಾಗ ಏನೂ ಇಲ್ಲ ಬಡವರಂಗೆ.
ಹಾಂ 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 ಹಾಂ
ಮೊದಲು ಇಲ್ಲಿ ಮಾವಿನ ತೋಟದವರು ಒಳ್ಳೆ ಸೌಕರ್ಯಗಳಿತ್ತು.
ಹಾಂ
ಆಮೇಲೆ ಅದೊಂದು ಕಾಲ ಹೋಯ್ತು, ಮಾವಿನ ತೋಟದವರು ದರಿದ್ರರಾಗೋಯ್ತು, ಏನೂ ಇಲ್ಲ ನಂಗೆ ಆಗೋಯ್ತು.
ಓಕೆ ಓಕೆ
ಸುಮಾರು ಮಾವಿನ ತೋಟ ಎಲ್ಲ ಥರದ ಖಾಲಿ ಮಾಡಿದಿಲ್ವ.
ಹಾಂ ಹಾಂ ಹಾಂ
ಈ ಎಲ್ಲದು ಫ್ಲವರಿಂಗೇ ರೆಗ್ಯುಲರ್ ಅದು.
ಹೌದು.
ಆಮೇಲೆ ಸರಿಯಾಗಿ ಇಳುವರಿನೂ ಸಿಗ್ತಾಯಿಲ್ಲ, ಎಲ್ಲೋ ಒಂದೊಂದು ಪಾಕೆಟಲ್ಲಿ ಸಿಕ್ಕತ್ತೆ.
ಹಾಂ ಹಾಂ
ಜನರಲಾಗಿ ಮಾವಿನ ತೋಟ ಈಗ ಪ್ರಾಫಿಟ್ ಬಳಂದು ಹೇಳೋಕ್ಕೆ ಇಲ್ಲ.
ಹೌದು.
ತೆಂಗಿನ ತೋಟ ಆ ಮಟ್ಟಕ್ಕೆ ಬಂದಿದೆ. ಒಳ್ಳೆ
ತೆಂಗಿನ ತೋಟ ಇವಾಗ ಚೆನ್ನಾಗಿ ರೇಟ್ ಇದೆ ಅಲ್ವಾ ಸರ್?
ಈಗ ರೈಟ್ ಇದೆ, ಅದು ಎಷ್ಟು ಕಾಲದಿಂದ ಹೇಳೋಕ್ಕಾಗಲ್ಲ.
ಹ್ಞೂ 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 ಅಡಿಕೆ ಜಾಸ್ತಿ ಆಗಿರೋದಕ್ಕೆ ತೆಂಗು.
ಅದು ಏನೇನೋ ಒಂದು ಇದಾಗಿರೋದ್ರಿಂದ ಎಲ್ಲ ಕಡೆ ಅಡಕೆ ಜಾಸ್ತಿ ಆಗಿರೋದನ್ನಲ್ಲ, ಎಲ್ಲ ಕಡೆಯೂ ಈ ಕ್ಲೈಮೇಟ್ ವೇರಿಯೇಷನ್ಸಿಂದ ಚೇಂಜಸ್ ಬಂದಿದೆ, ಇಳುವರಿ ಕಡಿಮೆ ಆಗಿದೆ ಎಲ್ಲ ಕಡೆಯೂ.
ಹಾಂ ಹಾಂ ಇಳುವರಿ ಕಡಿಮೆ, ಅಡಿಕೆ ಜಾಸ್ತಿ, ಅಡಿಕೆ ತೋಟ ಜಾಸ್ತಿ ಆಗೋಯ್ತು ತೆಂಗಿನ ತೋಟಗಿಂತ.
ತೆಂಗಿನ ತೆಂಗಿನ ಇಳುವರಿ ಕಡಿಮೆ ಆದ ಕಾರಣ ಮಳೆ ಒಂದು ಪ್ರಾಬ್ಲಮ್ ಇದೆ, ರೆಗ್ಯುಲರ್ ಮಳೆ ಇಲ್ಲ, ಆಗ ಮರಗಳೆಲ್ಲ ಡೌನ್ ಆಗಿಬಿಟ್ಟಿದೆ.
ಹಾಂ ಹಾಂ
ಆಮೇಲೆ ಈಗ ಎಳನೀರು ಜಾಸ್ತಿ ಹಾರ್ವೆಸ್ಟಿಂಗ್ ಇದೆ.
ಹ್ಞೂ
ಎಳನೀರಂದರೆ ಕುಡಿಯೋಕೆ ಎಳನೀರು ಹೋಗುತ್ತದೆ, ಆಮೇಲೆ ಅದು ಇನ್ನೂ ಸ್ವಲ್ಪ ಬೆಳ್ತಿರೋದು ಚಿಪ್ಸ್ ಮಾಡೋಕ್ಕೆ ಹೋಗುತ್ತದೆ.
ಹೌದು.
ಆಮೇಲೆ ಕಾಯಿಗೆ ಹಲವಾರು ಪ್ರಾಡಕ್ಟ್ಸ್ ಇದೆ ಈಗ.
ಹ್ಞೂ ಹ್ಞೂ
ಅದು ವರ್ಜಿನ್ ಕೋಕೋನಟ್ ತಗೋತಾ ಇದೆ, ಆಮೇಲೆ ಇದ್ರ ತೆಂಗಿನಕಾಯಿನ ಹಾಲು ತೆಗಿತಾ ಇದೆ, ಕಾಯಿ ಚೆರಗಿ ಇದೆಲ್ಲ ಎಕ್ಸ್ಪೋರ್ಟಿಂಗ್ ಇದೆ.
ಹ್ಞೂ ಹೌದು. ಹಾಂ ಹಾಂ
ಎಣ್ಣೆ ಇದೆ, ವರ್ಜಿನ್ ಕೋಕೋನಟ್ ಆಯಿಲ್ ಇದೆ, ಚೆರಗಿರೋದು ಹೋಗ್ತಾ ಇದೆ, ಚಿಪ್ಸ್ ಅದೆ, ಇದೆಲ್ಲ ಎಕ್ಸ್ಪೋರ್ಟಿಂಗ್ ಇದೆ.
ಹಾಂ ಹಾಂ
ಆ ತರಾವರಿ ಪ್ರಾಡಕ್ಟ್ಸ್ ಬಂದಾದ ಮೇಲೆ ಎಲ್ಲ ಕಡೆಯೂ ಡಿವೈಡ್ ಆಗುವಾಗ ಕಾಯಿಗೆ ಬರೀ ಕಾಯಿಗೆ ಸಪ್ಲೈ ಕಡಿಮೆ ಆಗೋಯ್ತು, ಕಡಿಮೆ ಆಯಿತು, ಡಿಮಾಂಡ್ ಜಾಸ್ತಿ ಆಗಿರೋದು.
ಸಪ್ಲೈ ಕಮ್ಮಿ ಆಯಿತು, ಅವಾಗ ಡಿಮ್ಯಾಂಡ್ ಜಾಸ್ತಿ ಆಯಿತು. ಓಕೆ.
ಕ್ಲೈಮೇಟ್ನದು ಒಂದು ಪ್ರಾಬ್ಲಮ್, ಅದರಿಂದ ಡಿಮಾಂಡ್ ಕಡಿಮೆ ಆಗಿದೆ.
ಹಾಂ ಹಾಂ ಹೌದು ಸರ್, ಹೌದು ಹೌದು.
ಕ್ಲೈಮೇಟ್ ಅಂದರೆ ಇಳುವರಿ ಕಡಿಮೆ ಆಗಿದಿಲ್ಲ, ತುಂಬ ಕಡಿಮೆ ಆಗಿದೆ, ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ಗೆ ಬಂದಿದೆ.
ಹಾಂ ಸರ್.
ಕೆಲಸಗಾರೊಬ್ಬ ಇಲ್ಲಿ ಏನು ಮೇಸ್ತ್ರಿ ಇಲ್ಲಿ ಮನೆ ಇಲ್ಲಿರೋದು ಇಲ್ಲ, ಅಲ್ಲಿಂದ ಗೇಟಿಂದೆ, ಹಾಂ ಮೇಯ್ನ್ ರೋಡಿಂದ, ಟಾರ್ ರೋಡಿಂದ ನಮಗೆ ಶುರುವಾಗಿದೆ.
ಹಾಂ ಓಕೆ. ಇಲ್ಲಿ ಇಲ್ಲಿಂದ ನಿಮ್ಮ ತೋಟ ಸ್ಟಾರ್ಟ್ ಆಗುತ್ತಾ? ಆ ಗೇಟಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಂ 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 ಓಕೆ.
ಅದರಿಂದ ಈ ಸೈಡು ನಮ್ಮದು, ಈ ಸೈಡ್ ಇನ್ನೊಬ್ಬರದು.
ಇವರು ಯಾವ ಊರವರು ನಿಮ್ಮ ಕೆಲಸಗಾರರು?
ಗುರು ಏನು ಹೇಳು,
ಸರ್ ನಮ್ಮದು ಹೆಬ್ಬುಲ್ಪೆ ಸರ್.
ಹಾಂ, ಯಾವ
ಹೆಬ್ಬುಲುಪೆ.
ಹೆಬ್ಬಲ್ಗುಪ್ಪೆ,
ಯಾವ district?
ಹೆಬ್ಬುಲ್ಪೆ ಚಡಿಪೆ, Mysuru district.
Mysuru district,
H D Kote taluk.
ಕೋಟದಲ್ಲಿ.
ಇಲ್ಲಿ ಸರ್ವೂರು ಸೈಡು.
ಹಾಂ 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 ಓಕೆ. ಇವರು ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ?
ಸುಮಾರು ಒಂದು ಮೂವತ್ತು ವರ್ಷ ಆಗುತ್ತೆ.
ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ?
ಹ್ಞೂ ತೊಂಬತ್ತೊಂದರಲ್ಲಿ ಬಂದಿರೋದಿಲ್ವಾ ನೀನು?
ಹೌದೌದು.
ಅಯ್ಯ, ಏನು ಸರ್ ಗೌರ್ಮೆಂಟಲ್ಲಿ ಸರ್ವಿಸ್ ಮಾಡ್ತಾರಲ್ಲ ಹಂಗೆ ಮಾಡ್ತಾವ್ರೆ.
ತೊಂಬತ್ತೊಂದರಲ್ಲಿದೆ ಇಲ್ಲಿ. ಚಿಕ್ಕ ಹುಡುಗ ಇದ್ದಾಗ ಬಂದಿರೋದು.
ರಿಟೈರ್ಡ್ ಆಗೋ ತನಕ ನೀವು ಅರವತ್ತು ವರ್ಷ ಆಗೋ ತನಕ ಎಲ್ಲೂ ಹೋಗಲ್ಲ.
ಎಲ್ಲ ಹೋಗಂಗಿಲ್ಲ.
ಅವ್ರ ಅಣ್ಣ ತಮ್ಮರ ಅಲ್ಲಲ್ಲಿ ಕೆಲಸ ಮಾಡಿದವ್ರೆ, ಆದರೆ ಇವನೊಬ್ಬನೇ ಇಲ್ಲಿ ಉಳಿದಿರೋದು.
ಹಾಂ ಹಾಂ ಓಕೆ, ಸರಿ ಸರ್ ಸರಿ.
ಇಲ್ಲಿ ಯಾವಾಗಲಿಂದ ಇರೋದ್ರಲ್ಲೇ ಈಗ ಮೂರು ಜನನೇ ಉಳಿದಿರೋದು, ಇವನೊಬ್ಬ ಇದೆ.
ಏ ಕೆಲಸಗಾರರು ಉಳ್ಕೊಳ್ಳೋದು ಕಷ್ಟ, ಯಾಕಂದರೆ ಅದು ಓನರ್ ಮೇಲೆ ಹೋಗುತ್ತೆ ಅಲ್ವಾ?
ಹೌದು.
ಅವ್ರು ಹೆಂಗೆ ನಡ್ಕೊಂತಾರೋ ಅದ್ರ ಮೇಲೆ ಕೆಲಸಗಾರರು ನಿರ್ಧಾರ ಮಾಡ್ತಾರೆ ಇಲ್ಲಿರ್ಬೇಕಾ ಬೇಡವಾ ಅಂತ. ಹೌದು ಸರ್. ಸರ್ ಈಗ ತೆಂಗಾದ್ಮೇಲೆ ಯಾವ್ದು ಹಾಕಿದ್ರಿ ಮೇಜರ್ ಕ್ರಾಪ್ ಅಂದರೆ?
ತೆಂಗು ತೆಂಗಿದೆ, ಇದು ಹಲಸಿನ ಮರಗಳಿದೆ, ಜಾಯ್ಫಲ್ ಇದೆ.
ಹ್ಞೂ ಹ್ಞೂ ಓಕೆ.
ಎಷ್ಟಿದೆ ಹಲಸು?
ಹಲಸು ಸುಮಾರು ಒಂದು ನೂರು ಮರ ಮೇಲದೆ ಇಲ್ಲಿ. ನಮ್ಮ ಒಳಗಡೆನೆ ಟ್ರಾನ್ಸ್ಪೋರ್ಟಿಂಗ್ ಪರ್ಪಸ್ಗೆ ಹಲವಾರು ರೋಡ್ಗಳಿದೆ.
ಹಾಂ ಹಾಂ.
ಯಾವ್ದು ಕಾರ್ ಬೇಕಾದ್ರೆ ಎಲ್ಲ ಮೂಲೆಗೆ ಹೋಗ್ಬೋದು.
ಕಾರ್ನಲ್ಲೂ ರಸ್ತೆಗಳಿದೆ ಒಳಗಡೆ?
ಹಾಂ, ಇದೆ, ಒಳಗಡೆ ಇದೆ, ಎಲ್ಲ ಮೂಲೆಗೆ ಹೋಗ್ಬೋದು ಗಾಡಿಗಳು.
ಹಾಂ ಹಾಂ. ಓಕೆ, ಇದೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ ನೀವು ಸ್ಟಾರ್ಟಿಂಗ್ ತೋಟ ಕೈ ಹಾಕಿದ್ದು?
ಹೌದೌದು. ಆ ಥರ ರೋಡ್ಗಳಿಲ್ದೋದ್ರೆ ನಮಗೂ ಟ್ರಾನ್ಸ್ಪೋರ್ಟೇಷನ್ಗೂ ಟೋಟಲ್ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತದೆ.
ಹೌದು ಸರ್, ಹೌದು.
ಎತ್ತಿನ ಗಾಡಿ ಹೋಗುತ್ತೆ, ಟೂ ವೀಲರ್ ಹೋಗುತ್ತೆ, ತ್ರೀ ವೀಲರ್ ಹೋಗುತ್ತೆ, ಕಾರ ಹೋಗುತ್ತೆ, ಲಾರಿ ಹೋಗುತ್ತೆ, ಎಲ್ಲ ರೋಡು ಎಲ್ಲ ಕಡೆಯೂ ಲಾರಿನೂ ಹೋಗುತ್ತೆ.
ಹಾಂ ಹಾಂ ಹಾಂ.
ಇದೇ ರೋಡ್ ಹಿಂಗೆ ಹಿಂಗೆ ರೋಡು, ಇದೇ ರೋಡು.
ನೀವು ಎಳ್ನೀರು ಕೊಡಲ್ಲ ಅಲ್ಲ?
ನಾವು ಎಳನೀರು ಕೊಡ್ತಾ ಇದೆ.
ಕೊಡ್ತಾಯಿದ್ರಾ?
ಹೌದೌದು. ಒಳ್ಳೆ ಪಾರ್ಟಿ ಬಂದರೆ ಮಾತ್ರ ಕೊಡೋದು, ಎಲ್ಲರಿಗೂ ಕೊಡೋಲ್ಲ.
ಹಾಂ ಹಾಂ ಹಾಂ.
ಅವ್ರು ಮಾತಾಡುವಾಗಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ.
ನಮ್ಮ ಕಂಡೀಷನ್ ಪ್ರಕಾರ ಅವ್ರು ಕುಯ್ದಂಗಿದ್ರೆ ರೈಟು ಎಲ್ಲ ಸೂಟ್ ಆಗಬೇಕು, ಆದರೆ ಕೊಡ್ತಾ, ಇಲ್ಲದ್ರೆ ಕೊಡಲ್ಲ.
ಓಕೆ, ಈಗ ನೀವು ನೀವು ಏನು ಕೆಲಸ ಮಾಡ್ತಿರ್ಲಿಲ್ವಾ ಸ್ಟಾರ್ಟಿಂಗು? ಬೇರೆ ಏನು ಬೇರೆ ಫೀಲ್ಡಲ್ಲಿ ಇರಲಿಲ್ವಾ ನೀವು?
ಇಲ್ಲ ಇಲ್ಲ, ನಮ್ಮದು ವ್ಯವಸಾಯನೇ. ನಮ್ಮ ಇದೇ ಅಗ್ರಿಕಲ್ಚರ್ನೇ ನನ್ನ ಪ್ಯಾಷನು, ಕ್ರೈಸು
ಓಕೆ, ನೀವು ಬೇರೆ ಕೆಲಸದಿಂದ ಬಂದು ಇಲ್ಲಿ ವ್ಯವಸಾಯ ಮಾಡ್ತಿಲ್ಲ?
ಮಾಡಿದಲ್ಲ. ಅಲ್ಲ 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 ಅಲ್ಲ, ನಾನು ಇಲ್ಲಿ ಬಂದಾಗ ಎಷ್ಟು ನನಗೆ ಇಪ್ಪತ್ತೆರಡು ವಯಸ್ಸು,
ಹಾಂ ಹಾಂ ಹಾಂ.
ನಲ್ವತ್ನಾಲ್ಕು ವರ್ಷ ಆಗಿದೆ ಈಗ, ಅರವತ್ತಾರು ವಯಸ್ಸು.
ಓಕೆ, ಅವಾಗಿಂದನೂ ವ್ಯವಸಾಯನೇ?
ಹೌದು ಹೌದು ಹೌದು.
ನಿಮ್ಗೆ ವ್ಯವಸಾಯ ಬೋರ್ ಅನ್ನಿಸ್ಲಿಲ್ವಾ?
ಏನಂದೆ?
ಕೃಷಿ ಬೋರ್ ಅಂತ ಅನ್ನಿಸ್ಲಿಲ್ವಾ ಯಾವತ್ತು?
ಹಾಂ, ಇಲ್ಲ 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 ಇಲ್ಲ, ಇದೇ ನಮಗೆ ಇದೇ ಕ್ರೈಸು ಪಾಷನ್ ಆಗಿದ್ಮೇಲೆ ಹೆಂಗೆ ಬೋರ್ ಆಗುತ್ತು?
ಹಾಂ. ಹ್ಞೂ ಹ್ಞೂ. ಇದೇ ಬದುಕು ಅಂದಮೇಲೆ ಏನಕ್ಕೆ ಬೋರ್ ಆಗುತ್ತೆ?
ಹೌದು,
ಹಾಂ ಹಾಂ. ಓಕೆ.
ಅದೇ ಮೇಯ್ನ್ ಇಂಟ್ರೆಸ್ಟ್ ಬಂತು ಅಂದರೆ ಅದ್ಮೇಲೆ ಬೋರ್ ಆಗಲ್ವಲ್ಲ.
ಹಾಂ ಹಾಂ.
ನಮ್ಗೆ ಇಂಟ್ರೆಸ್ಟ್ ಇಲ್ಲ ಹೋದರೆ ಬೋರಿಂಗ್ ಆಗುತ್ತದೆ.
ಸರಿ ಆಯಿತು. ಈಗ ಕೃಷಿಲಿ ನಿಮ್ಗೆ ಇಂಟ್ರೆಸ್ಟು, ವಿಷ ಹಾಕ್ಬಾರ್ದು, ರಾಸಾಯನಿಕ ಹಾಕ್ಬಾರ್ದು ಅಂತ ಹೆಂಗೆ ಬಂತು ತಲೆಯಲ್ಲಿ?
ಹೌದು. ಅದು ನಾವು ಇದೆಲ್ಲ ಹಾಕಿ ತರಕಾರಿಗಳೆಲ್ಲ ಬೆಳೆಸಿದೆ.
ಹ್ಞೂ.
ಬೆಳೆಸುವಾಗ ನಮ್ಗೆ ಅದ್ರ ಮೈನಸ್ಸು ಪ್ಲಸ್ಸು ಎಲ್ಲ ಗೊತ್ತಾಗ್ಬಿಟ್ಟಿದೆ.
ಓಕೆ.
ಅದೇ ವರ್ಷ ವರ್ಷ ಬರ್ತಾ ಬರ್ತಾ ಫಸ್ಟು ಇಳುವರಿ ಸಿಕ್ಕೋದು.
ಹ್ಞೂ
ಈ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕಿದರೆ ಇಳುವರಿ ಸಿಕ್ಕುತ್ತೆ ಫಸ್ಟು, ಒಳ್ಳೆ ಇಳುವರಿ ಸಿಕ್ಕುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಆಮೇಲೆ ಬರ್ತಾ ಬರ್ತಾ ಅದು ಕಡಿಮೆ ಆಗುತ್ತದೆ.
ಹ್ಞೂ ಹ್ಞೂ.
ಆಮೇಲೆ ಪೆಸ್ಟಿ ಪೆಸ್ಟಿಗಳು ಇನ್ ಇನ್ಸೆಕ್ಟ್ಸು ಜಾಸ್ತಿ ಆಗುತ್ತದೆ.
ಓಕೆ.
ಆದರೆ ಈ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಏನಂದರೆ ಇದ್ರದ್ದು ಈ ಪ್ಲಾಂಟ್ಸು ಇದು ಅಬ್ಸಾರ್ಬ್ ಆಗುತ್ತಲ್ವ, ಅಬ್ಸಾರ್ಬ್ ಆದರೆ ಬಾಡಿ ವೀಕ್ ಆಗುತ್ತದೆ, ಒಳ್ಳೆಯ ಸೈಜ್ ಕಾಣುತ್ತದೆ.
ಹ್ಞೂ. ಓಕೆ. ಹಾಂ.
ಈಗ ಬ್ರಾಯ್ಲರ್ ಕೋಳಿ ಹಂಗೆ ಎರಡು ತಿಂಗಳಕ್ಕೆ ಎಷ್ಟು ಸೈಜ್ ಬರೋದು, ಆದರೆ ಆರ್ಟಿಫಿಷಿಯಲ್ ಫೀಡ್ ಕೊಡ್ತಾ ಇದೆ, ಅದು ತಿಂದು ಎರಡು ತಿಂಗಳಕ್ಕೆ ಆ ಥರ ಬರ್ತಾ ಇದೆ.
ಹ್ಞೂ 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 ಹ್ಞೂ.
ಆದರೆ ಅವಕ್ಕೆ ಶಕ್ತಿ ಇಲ್ಲ, ಒಂದು ಸ್ವಲ್ಪ ಓಡಾಡಿದ್ರೆ ಸಾಕು ಅದು ಬಿದ್ದು ಸತ್ತೋಗುತ್ತದೆ.
ಹೌದು.
ಅದು ಲೈಫ್ ಎಷ್ಟು ಫೋರ್ಟಿ ಏಯ್ಟ್ ಡೇಸು, ಫೋರ್ಟಿ ಏಯ್ಟ್ ಡೇಸ್ ಲೈಫು ಮುಗೀತು.
ಹ್ಞೂ. ಓಕೆ.
ಹೈಬ್ರಿಡ್ ಐಟಮ್ಸ್ ಎಲ್ಲ ಹಾಗೆ ನಮ್ಮ ಲೆಕ್ಕಕ್ಕೆ ಪ್ರಕಾರ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಹಂಗೆ ಒಳ್ಳೆ ಇಳುವರಿ ಕೊಡುತ್ತೆ, ಆದರೆ ಅದರದ್ದು ತಕ್ಕಂಥ ಫೀಡ್ ಕೊಡಬೇಕು.
ಹ್ಞೂ ಹ್ಞೂ. ಓಕೆ. ಹಾಂ. ಹೌದು.
ಫೀಡ್ ಕೊಟ್ಟರೆ ಇವತ್ತಿದೆ, ಕೊಡಲಿಲ್ಲ ಆದರೆ ಇಲ್ಲ, ಸತ್ತು ಹೋಗ್ತದೆ.
ಹಾಂ, ಇಲ್ಲ ಸತ್ತೋಗ್ಬಿಡುತ್ತೆ. ಹೌದು.
ಈ ಎಚ್ ಎಫ್ ಹಸುಗಳು ಒಳ್ಳೆಯ ಜಾಸ್ತಿ ಹಾಲಿರೋದು ಹಸುಗಳಿದೆಯಲ್ವ, ಅವರಿಗೂ ಆ ತಕ್ಕಂಥ ಫೀಡ್ ಕೊಡ್ತಾ ಇರಬೇಕು, ಮಿನರಲ್ಸ್ ಕೊಡ್ತಾ ಇರಬೇಕು, ಟೋನಿಕ್ ಕೊಡ್ತಾ ಇರಬೇಕು.
ಹಾಂ. ಹ್ಞೂ.
ಏನೋ ಒಂದು ಕಡಿಮೆ ಆಯಿತು ಅಂದರೆ ಅದು ಬಿದ್ದೋಯ್ತದೆ.
ಹೌದು.
ಎಷ್ಟು ಒಂದು ಲಕ್ಷ ಎಂಬತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ ಎಲ್ಲ ಕೊಟ್ಟು ಹಸು ತಂದು ಸಾಕಿ ಅದರಲ್ಲಿ ಏನೋ ಕಡಿಮೆ ಆಯಿತು ಅಂದರೆ ಆ ಒಂದು ಲಕ್ಷನೂ ಹೋಯ್ತು.
ಹ್ಞೂ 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 ಹ್ಞೂ.
ಅವನು ಬಡವ ತಂದರೆ ಅವನ ಕಥೆಯನ್ನು ಹೆಂಗಾಗಿದೆ.
ಹ್ಞೂ ಹೌದು ಹೌದು,
ಏನೋ ಇನ್ಶೂರೆನ್ಸ್ ಇದ್ದರೆ ಏನೋ ಉಳೀತದೆ, ಇಲ್ದೋದ್ರೆ ಅದೂ ಇಲ್ಲ, ಫುಲ್ ಹೋಯ್ತು.
ಕರೆಕ್ಟ್ ಸರ್.
ಈ ನಾಟಿ ಆದರೆ ಆ ತೊಂದರೆ ಏನೂ ಇಲ್ಲ.
ಹಾಂ ಹಾಂ
ನಮ್ಗೆ ನಾಟಿನೇ ಇಷ್ಟ ಎಲ್ಲ.
ನಾವು ಏನು ತಿಂತೀವಿ ಅದೇ ರೀತಿ ಬಾಡಿ ಇರುತ್ತೆ.
ಹೌದು ಹೌದು ಹೌದು
ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕು ಅಂದರೆ ನಾಟಿ ಐಟಮ್ ತಿನ್ನಬೇಕು.
ಹೌದು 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 ಹೌದು
ಅದೇ ರೀತಿ ತೋಟಕ್ಕೂ ಕೂಡ ನಾಟಿಯಾಗಿ ನೋಡ್ಕೋಬೇಕು, ಸಾವಯವದಲ್ಲೇ ನೋಡ್ಕೋಬೇಕು.
ಹೌದು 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 ಹೌದು. ಆಗ ನಮ್ಮ ಮಣ್ಣಿಗೆ ಕಾಯಿಲೆ ಬರಲ್ಲ.
ಓಕೆ,
ನಮ್ಮ ಮಣ್ಣು ನೋಡಿ ಹೇಗೆ ಕಾಣ್ತದೆ ಇದೆಲ್ಲ ಒಂದು ಕಂಪೋಸ್ಟ್.
ಹಾಂ ಹೌದು.
ಇದು ನಮ್ಮ land itself is a compost pit.
ನಿಮಗೆ ಇದೆಲ್ಲನೂ ಒಳ್ಳೆ ಭೂಮಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಮೃದುವಾಗಿದೆ.
ಹೌದು, ಒಳ್ಳೆ ಸ್ಪಾಂಜ್ ಹಂಗಿರ್ತದೆ ಅದು.
ಯಾಕೆ ಹೇಳಿ?
ಎಲ್ಲೇ ಒಂದು ಮಳೆಕಾಲ ಬಂದು ಸ್ವಲ್ಪ ಅಗದು ನೋಡಿ, ಎಲ್ಲಿ ನೋಡಿದ್ರಲ್ಲೂ ಎರೆಹುಳ ಕಾಣ್ತದೆ.
ಓಕೆ, ಅಲ್ಲ ಸರ್, ಮಳೆಗಾಲ ಅಲ್ಲ, ನೀವು ಕೃತಕವಾಗಿ ಮಳೆ ಕೊಡ್ತಾ ಇದ್ದೀರಲ್ಲ.
ಹಾಂ ಹೌದು ಹೌದು ಹೌದು,
Sprinkler, micro micro sprinkler.
micro Sprinkler ಅದು.
ಓಕೆ, ನೀವೀಗ
ಇದೆಲ್ಲ ನೋಡಿ ರಾಡ್ ಹಾಕಿ ನಿಲ್ಲಿಸಿರೋದು.
ಇದೇ ವ್ಯವಸ್ಥೆ ತೋಟ ತುಂಬ ಇದೆಯಾ?
ಹೌದು, ಫುಲ್ ಹಿಂಗೇನೆ ಹಾಕಿರೋದು.
ಹಾಂ ಹಾಂ
ಹಾಗೆ ಬಾಳೆ ತೋಟಗಳನ್ನ ನಾನು ಚೆಂದಾಗಿ ತೋರಿಸ್ಕೊಡ್ತೀನಿ, ಇನ್ನೂ ನಿಮ್ಗೆ ಚೆಂದಾಗಿ ಐಡಿಯಾ ಸಿಗುತ್ತೆ ಇಲ್ಲಿ ಬಾಳೆ ಹಾಕಿರೋ ಕಡೆ.
ಹಾಂ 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 ಓಕೆ, ಇದು ಟ್ವೆಂಟಿ ಎಮ್ ಎಮ್ ಅಲ್ಲ ಲ್ಯಾಟ್ರಲ್ಲು?
ಅದು ಟ್ವೆಂಟಿ ಎಮ್ ಎಮ್ ಟ್ಯೂಬ್, ಅದು ಅದು ಟ್ವೆಂಟಿ ಎಮ್ ಎಮ್ ಲ್ಯಾಟ್ರಲ್ಲು, ಇದು ಸಿಕ್ಸ್ಟೀನ್ ಎಮ್ ಎಮ್ ಇದು.
ಹಾಂ ಹಾಂ ಸಿಕ್ಸ್ಟೀನ್ ಎಮ್ ಎಮ್.
ನಾನು ಪ್ರತಿಯೊಂದಕ್ಕೂ ಒಂದೊಂದು ಹಳ್ಳಿ ಹಾಕ್ಬಿಟ್ಟಿದೆ. ಹೇಗೆಂದರೆ ಏನೋ ಮೇಂಟೆನೆನ್ಸ್ ಮಾಡಬೇಕು ಅಂದರೆ ಇದನ್ನೇ ಕ್ಲೋಸ್ ಮಾಡೋದು, ಹೀಗೆ ಕ್ಲೋಸ್ ಮಾಡಿ ಇದನ್ನೇ ಓಪನ್ ಮಾಡಿ ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಫಿಕ್ಸ್ ಮಾಡಿಬಿಟ್ಟು ಓಪನ್ ಮಾಡಿದರೆ ಕ್ಲಿಯರ್ ಆಯಿತು.
ಹ್ಞೂ ಹಾಂ ಹೌದು. ಹಾಂ ಹೌದು. ಹ್ಞೂ ಹ್ಞೂ ಹೌದು ಹೌದು
ಇಲ್ದೋರೆ ನಾವು ಇಲ್ಲಿರೋದೆಲ್ಲ ನನೀತದೆ.
ಸರ್. ಎಷ್ಟಿದೆ ಸರ್ ಹಂಗಂತ ನಲ್ವತ್ತು ಎಕರೆಯಲ್ಲಿ ಇದು?
<laughs> ಒಂದೊಂದು ಮರಕ್ಕೆ ಒಂದೊಂದಿದೆ.
ಅಯ್ಯಪ್ಪ,
ಅದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಿದೆ.
ಏನು ಸರ್ ಇನ್ವೆಸ್ಟ್ ಮಾಡಿರೋ ಕತೆ
ನಾನು ರಾಡ್ಗಳೇ ಸುಮಾರು ನೋಡು ಇಷ್ಟಕ್ಕೆ ಒಂದು ಐವತ್ತು ಸಾವಿರ ಮೇಲದೆ.
ರಾಡ್ಗಳು, ಈ ರಾಡ್ಗಳಿಗೆ?
ಹಾಂ, ಐವತ್ತು ಸಾವಿರ ಮೇಲೆ ಕಬ್ಬಿಣ ಅದೇ.
ಹ್ಞೂ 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 ಇದು ತುಂಬ ತಮ್ಮ.
ಇದೇ ಪರ್ಮನೆಂಟ್ ಮಾಡಿರೋದು. ಇಲ್ಲದೋದ್ರೆ ಪರ್ಮನೆಂಟ್ ಈ ಥರ ಮಾಡಿಲ್ಲ ಆದರೆ ಡೈಲಿ ರಿಪೇರಿ ಮಾಡ್ತಾ ಇರ್ತದೆ.
ಹ್ಞೂ
ನಾವು ಕಡ್ಡಿ ಹಾಕಂದರೆ ಒಂದು ಮೂರು ತಿಂಗಳಕ್ಕೆ ಕಡ್ಡಿ ಬಿದ್ದು ಹೋಗುತ್ತದೆ.
ಹೌದು ಹೌದು ಹೌದು
ಪುನಃ ಅದನ್ನೇ ನಾಡಕ್ಕೆ ಹೋಗ್ಬೇಕು, ಕಟ್ಟೆಗೆ ಹೋಗ್ಬೇಕು. ಈಗ ಕಡ್ಡಿಗಳು ಎಲ್ಲಿ ಸಿಕ್ಕೋದು? ಕಡ್ಡಿಗಳು ಇಲ್ಲ.
ಹೌದು.
ಆಮೇಲೆ ಈ ರಿಪೇರಿ ಮಾಡೋ ಟೈಮಲ್ಲಿ ಬೇರೆ ಕೆಲಸ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕರೆಕ್ಟಾಗಿ ಎಲ್ಲ ಇಟ್ಟು ಅಂದರೆ ಓನ್ ಮಾಡಿದರೆ ಇಲ್ಲಿ ನಿಂತ್ಕೊಂಡು ಹಿಂಗೆ ನೋಡಿದರೆ ಸಾಕು, ಎಲ್ಲೋ ಒಂದು ಬ್ಲಾಕ್ ಆಗಿದರೆ ಅದನ್ನೇ ಮಾತ್ರ ಒಂದು ಕ್ಲಿಯರ್ ಮಾಡಿ ಬಿಡೋದು, ಕ್ಲಿಯರ್ ಆಗುತ್ತದೆ.
ಹ್ಞೂ ಹಾಂ ಹೌದು ಹೌದು ಹೌದು, ಕಾಣಿಸ್ಬಿಡುತ್ತೆ ಇದು.
ಹೌದು ಹೌದು ಹೌದು
ಇದೇನಂತಂದರೆ ಕೆಳಗಡೆನೇ ಹೋಗ್ತಾ ಇರುತ್ತೆ ನೀರು, ಇಲ್ಲಿ ಬ್ಲ್ಯಾಕ್ ಆಗಿದ್ರೆ ಇಲ್ಲೇ ಬ್ಲ್ಯಾಕ್ ಆಗಿರುತ್ತೆ.
ಹೌದೌದು
ಇದನ್ನೇ ನಾನು ಕ್ಲಿಯರ್ ಮಾಡಬೇಕು ಅಂದರೆ ಇಲ್ಲೇ ಬಂದು ನೋಡಬೇಕು.
ಹೌದೌದೌದು. ಡ್ರಿಪ್ ಆದರೆ ಎಲ್ಲೆಲ್ಲಿ ಬ್ಲಾಕ್ ಆದ್ರೆ ಗೊತ್ತಾಗಲ್ಲ, ಮೈಕ್ರೋ ಟ್ಯೂ ಇದು ಟ್ಯೂಬ್ ಹಾಕಿದ್ರಲ್ಲಿ ಗೊತ್ತಾಗಲ್ಲ.
ಹೌದು ಹೌದು ಹೌದು. ಮತ್ತು ಭೂಮಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತಂದರೆ, ನೀವು ಮಳೆಗಾಲದಲ್ಲಿ ಹೇಗಿರುತ್ತೆ ಭೂಮಿ ಹಂಗೆ ಇದೆ ಈಗಲೂ ಅಲ್ವಾ?
ಇದು ಹೌದು, ಒಳ್ಳೆ ಸಾಫ್ಟ್ ಆಗಿರ್ತದೆ. ಹೌದೌದು, ಅದಕ್ಕೂ ಚೆಂದಾಗಿರ್ತದೆ.
ಯಾಕಂದರೆ ನೀವು ನೀರು ಯಾವಾಗಲೂ ಕೊಡ್ತಾ ಇರ್ತೀರಾ, ಯಾವಾಗಲೂ ಇದು ಡಿಕಂಪೋಸ್ ಆಗ್ತಾ ಇರುತ್ತೆ.
ಹೌದು ಹೌದೌದೌದು.
ಸೂಕ್ಷ್ಮಾಣು ಜೀವಿಗಳ ಒಳ
ನಾವು ಕಂಪೋಸ್ಟ್ ಕಂಪೋಸ್ಟ್ ಪಿಟ್ಟು ಬೇರೆ ಏನು ಮಾಡ ತಯಾರು ಮಾಡಬೇಕಾಗಿಲ್ಲ, ಇದೇ ಕಂಪೋಸ್ಟ್ ಪಿಟ್ಟು.
ಹಾಂ ಇದೇ ಕಾಂಪೋಸ್ಟ್ ಆಯ್ತಲ್ಲ.
ನಮ್ಮ ಭೂಮಿ ಇದು ಸ್ವಲ್ಪ ಕಂಪೋಸ್ಟ್ ಪಿಟ್ಟು.
ಇಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಲನೆ ಇದೆ, ಚಲನವಲನ.
ಹೌದು
ಏ ತುಂಬ ಚೆನ್ನಾಗಿದೆ ಸರ್ ಮಣ್ಣು, ಈ ರೀತಿ ಆಗಿರಬೇಕು.
ಹೌದು. ಮಳೆಕಾಲದಲ್ಲಿ ಇದು ನೋಡಿದರೆ ಎಲ್ಲಿ ನೋಡಿದ್ರೆ ಅಲ್ವೇ ಎರೆಹುಳ ಕಾಣ್ತದೆ.
ಹ್ಞೂ ಓಕೆ,
ಎರೆಹುಳ ಇದು ಇದು ಕಾಸ್ಟಿಂಗ್ಸ್ ಬರ್ತವಲ್ಲ ಪಿಕೆ, ಭೂಮಿ ಮೇಲೆ ಫುಲ್ ಅದೇ ಕಾಣೋದು ಮಳೆಕಾಲ ಆಯಿತು ಅಂದರೆ.
ಹಾಂ ಗೊತ್ತಾಯ್ತು. ಪಿಕ್ಕೆ ಎರೆಹುಳು ಇಕ್ಕೆ ಹಾಕ್ಬಿಟ್ಟು ಹೋಗಿರುತ್ತೆ.
ಹೌದು ಹೌದು ಹೌದು.
ಓಕೆ, ಇದು ಯಾವಾಗ ಎಷ್ಟು ವರ್ಷದಿಂದ ಇದೆ?
ಇದೇ ನಮಗೆ ಸುಮಾರು ವರ್ಷದಿಂದ ಇದೆ, ಇದು ಸುಮಾರು ವರ್ಷ ಆಗಿದೆ ಇದೆಲ್ಲ ಹಾಕಿ.
ಹಾಂ ಹಾಂ ಅಳವಡಿಸ್ಕೊಂಡು.
ಫಸ್ಟು ಸಿಕ್ಸ್ಟೀನ್ ಎಮ್ ಎಮ್ ಇತ್ತು, ಈಗ ಅದನ್ನು ಚೇಂಜ್ ಮಾಡಿ ಟ್ವೆಂಟಿ ಎಮ್ ಎಮ್ ಹಾಕಿದೆ.
ಹಾಂ, ಟ್ವೆಂಟಿ ಎಮ್ ಎಮ್.
ಹೌದು, ಈ ಸಿಕ್ಸ್ಟೀನ್ ಎಮ್ ಎಮ್ ಸುಮಾರು ಇಪ್ಪತ್ತೈದು ವರ್ಷ ಹಿಂದೆನೇ ಹಾಕಿರೋದು.
ಈಗ ಬನ್ನಿ, ಈಗ ನಾರ್ಮಲ್ ನೀವು ಡ್ರಿಪ್ ಹಾಕ್ಸಿದ್ರಲ್ಲ ಸಿಕ್ಸ್ಟೀನ್ ಎಮ್ ಎಮ್ ಅಲ್ಲಿ, ಯಾವುದು ಬೆಸ್ಟ್ ಅನಿಸ್ತು ನಿಮಗೆ?
ಹೌದು ಹೌದು, ಇದೇ ಬೆಸ್ಟು.
ಇದೇ ಬೆಸ್ಟು.
ಹೌದು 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 ಹೌದು.
ಸ್ಪ್ರಿಂಕ್ಲರ್, ಮೈಕ್ರೋ ಸ್ಪ್ರಿಂಕ್ಲರು.
ಈ ಶಾರ್ಟ್ ಟ್ಯಾಂಕ್ ರೋಪ್ಸಕ್ಕಾದರೆ ಇದು <coughs> ಇದು ಹಾಕೋದು ಯಾವುದು ಇನ್ಲೆಟ್ ಡ್ರಿಪ್ಪು, ಇನ್ ಇನ್ಲೈ ಇನ್ಲೈನ್ ಡ್ರಿಪ್ ಇರೋದೇ ಇಲ್ವಾ?
ಹಾಂ ಹಾಂ ಹಾಂ
ಶಾರ್ಟ್ ಬಾಳೆ ಬಾಳೆ ಎಲ್ಲ ಒಂದೆರಡು ಒಂದು ವರ್ಷ ಎರಡು ವರ್ಷ ಮೂರು ವರ್ಷಕ್ಕಾದರೆ ತರಕಾರಿಗೆಲ್ಲ ಹಾಕೋದು.
ಮಾಮೂಲಿ ತರಕಾರಿ ಬೆಳೆಗಳು. ಹ್ಞೂ ಹ್ಞೂ
ಅದು ಸಿಂಗಲ್ ಲೈನ್ ಹಾಕೋದು, ಅಂದರೆ ಬಾಳೆಕ್ಕಾದರೆ ಡಬಲ್ ಲೈನ್ ಹಾಕೋದು, ಬಾಳೆದು ಎರಡು ಸೈಡು ಒಂದೊಂದು ಲೈನ್ ಹಾಕ್ಬಿಟ್ರೆ ಆಗುತ್ತದೆ.
ಹ್ಞೂ ಹ್ಞೂ ಓಕೆ.
ಅದು ಶಾರ್ಟ್ ಟ್ಯಾಂಕ್ ಕ್ರಾಪ್. ಅದು ನಮ್ಮದು ಪೆರಿನಿಯಲ್ ಕ್ರಾಪ್ ಅಲ್ವಾ?
ಹೌದು ಹೌದು.
ಪೆರಿನಿಯಲ್ ಕ್ರಾಪ್ ಆಗಿರೋದ್ರಿಂದ ನಾವು ಈ ಥರ ಅದು ಥರದಂಗೆ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಇದು ಒಂದು ಸಾರಿ ಹಾಕಿದ್ರೆ ಹಾಕಾಯ್ತು, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಏನೇ ಕಳೆಗಳು ಬೆಳೆದಂದರೆ ಅದು ಬ್ರಷ್ ಕಟ್ರಲ್ಲಿ ಕಟಿಂಗ್ ಮಾಡೋದು.
ಓಕೆ. ಇದನ್ನ ಹಾಕಿದ್ರೆ ಸ್ವಲ್ಪ ಕಳೆಗಳು ಜಾಸ್ತಿ ಬೀಳುತ್ತೆ.
ಕಳೆಗಳು ಬೆಳೀತದೆ. ಏ ನನ್ನ ಲೆಕ್ಕ ಪ್ರಕಾರ ಕಳೆ ಬೆಳಿಬೇಕು, ಕಳೆ ಬೆಳೆದು ಕೊಳ ಕೊಳಿಬೇಕು ಕೊಳಿಬೇಕು, ಬೆಳೀತಾ ಇರಬೇಕು, ಸಾಯ್ತಾ ಇರಬೇಕು, ಕೊಳಿಬೇಕು.
ಮಳೆಗಾಲದಲ್ಲಿ ಹೆಂಗೆ ಹೆಂಗೆ ಕಳೆ ಬರುತ್ತೋ? ಹ್ಞೂ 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 ಅಲ್ಲೇ ಕಳಿಬೇಕು. ಹೌದು. ಅದನ್ನ ಬೇರೆ ಸಮೇತ ಕಟ್ ಮಾಡಲ್ಲ ನಾವು, ಮೇಲ್ ಕಟ್ ಮಾಡ್ತೀವಿ ಬ್ರಷ್ ಕಟ್ರಲ್ಲಿ, ಭೂಮಿಗೇನು ಡ್ಯಾಮೇಜ್ ಮಾಡಲ್ಲ.
ಮೇಲೆ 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 ಮೇಲೆ. ಹೌದು, ಬ್ರಷ್ ಕಟ್ರಲ್ಲಿ ಕಟಿಂಗ್ ಮಾಡೋದು. ಇಲ್ಲ, ಅದು ನಾನು ಕ ಮಾಡಿರೋದು ಇನ್ನೂ ಕ್ಲೀನಾಗಿ ಕೆಳಗಡೆ ಮಾಡಿರೋದು ಕ್ಲೀನಾಗಿ ತೋರಿಸ್ಕೊಡ್ತೀನಿ ಅದು.
ಹೌದು. ಹ್ಞೂ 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 ಅಲ್ಲ ಸರ್, ಇವೆಲ್ಲ ನಿಮ್ಮ ಮೈಂಡಲ್ಲಿ ಏ ಯಾವಾಗ ಬಂತು? ಕೇರಳದಲ್ಲಿದ್ದಾಗಲೇ ಬಂತಾ ನಾನು ಸಾವಯವ ಕೃಷಿ ಮಾಡಬೇಕು ಅಂತ? ಇಲ್ಲ ಅಂದರೆ ಇಲ್ಲಿ ಬಂದು ಅನುಭವ ಆದ್ಮೇಲೆ ನಿಮ್ಗೆ ಗೊತ್ತಾಯ್ತಾ?
ಇಲ್ಲ ಇಲ್ಲ, ಅನುಭವ ಆಗಿದ ಮೇಲೆ.
ಒಂದೆರಡು ವರ್ಷ ಹಾಕಿದ್ರ ಕೆಮಿಕಲ್ಲು?
ಈ ರಾಸಾಯನಿಕ ಗೊಬ್ಬರ ಎಲ್ಲ ಬಂದು ಎಷ್ಟು ವರ್ಷ ಆಗಿದೆ? ಒಂದು ನಾನು
ಏನೋ ನಲ್ವತ್ತೈವತ್ತು ವರ್ಷ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದು ಸಾವಿರದ
ಒಂದು ಐವತ್ತು ವರ್ಷ ಆಗಿರ್ಬೋದು ಈ ಸಾವಯವ ಅಲ್ಲ ಈ ರಾಸಾಯನಿಕ ಪದಾರ್ಥಗಳು ಬಂದು.
ಹ್ಞೂ ಹೌದು.
ನಾನು ಊರಲ್ಲಿದ್ದಾಗ ನಮ್ಮ ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಎಲ್ಲೋ ಒಂದು ಅಂಗಡಿಯಲ್ಲೂ ಈಗ ಈ ಅಕ್ಕಿ ಮಾರದಂಗೆ ಮೂಟೆ ಓಪನ್ ಮಾಡಿ ಮಾಡಿಬಿಟ್ಟು ಒಂದು ಕೆ ಜಿ, ಅರ್ಧ ಕೆ ಜಿ, ಎರಡು ಕೆ ಜಿ ಎಲ್ಲ ಇದು ಗೊಬ್ಬರ ಮಾಡ್ತಾಯಿತ್ತು ಮಾರೋರು ಅಂಗಡಿಗಳಲ್ಲಿ ಅಷ್ಟೇ.
ಹ್ಞೂ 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 ಹೌದು. ಹ್ಞೂ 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 ಓಕೆ. ಹ್ಞೂ
ಪೆಸ್ಟಿಸೈಡ್ಸ್ ಅಂದರೆ ಏನೂ ಇಲ್ಲ ಆಗ. ಆವಾಗ ಬರೋದೇನೋ ಡಿ ಡಿ ಟಿ ಒಂದೇ, ಅದು ಬಿಟ್ಟರೆ ಏನೂ ಇಲ್ಲ.
ಹಾಂ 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 ಹಾಂ
ಆಮೇಲೆ ಎಕಾಲಕ್ಸ್ ಬರೋಕ್ಕೆ ಶುರುವಾಯಿತು, ಇನ್ನೇನು ಆ ಥರ ಒಂದೊಂದು ಬರೋಕ್ಕೆ ಶುರುವಾಗಿದೆ.
ಓಕೆ.
ಆಮೇಲೆ ಬರ್ತಾ ಬರ್ತಾ ಬರೀ ಅದರದೇ ಅಂಗಡಿ ಆಗೋಯ್ತು, ಗೊಬ್ಬರದ ಅಂಗಡಿ, ರಾಸಾಯನಿಕ ಗೊಬ್ಬರದ ಅಂಗಡಿ, ಬೇರೆ ಪೆಸ್ಟಿಸೈಡ್ ಅಂಗಡಿ.
ಹ್ಞೂ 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 ಓಕೆ.
ಈಗ ಅಲ್ಲಿ ಮೈಸೂರಲ್ಲಿ ನೋಡು, ಆ ರಾಮವಿಲಾಸ್ ರೋಡಲ್ಲೆಲ್ಲ ಹೋದರೆ ಬರೀ ಪೆಸ್ಟಿಸೈಡ್ ವಾಸನೆನೇ ಬರೋದು.
ಏ ಹೌದು ಸರ್, ಆ ಕಡೆ ಆ ರೋಡ್ಗೆ ಹೋಗ್ಬಾರ್ದು ನಾವು.
ಹೌದೌದು ಹೌದೌದು. ಈಗ ಆಯುರ್ವೇದ ಔಷಧಿಗಳು ಮಾರದ ಬೀದಿಯೆಲ್ಲ ಹೋದರೆ ಅಲ್ಲಿ ಆಯುರ್ವೇದ ಹೆರ್ಬ್ಸು ವಾಸನೆನೇ ಬರೋದು.
ಹಾಂ ಹಾಂ
ಈಗ ಪೆಸ್ಟಿಸೈಡ್ ಮಾರೋ ಬೀದಿಯಲ್ಲಿ ಹೋದರೆ ಬರೀ ಅದರದೇ ಸ್ಮೆಲ್ಲು.
ಓಕೆ. ನಿಮಗೆ ತೆಂಗು ಇಷ್ಟೊಂದು ಹಾಕೋಬೇಕು ಅಂತ ಅನ್ನೋ ಕಾರಣ ಕೇರಳದಲ್ಲಿ ಜಾಸ್ತಿ ತೆಂಗಿದೆ ಅಲ್ವಾ?
ಕೇರಳ ತೆಂಗದೆ.
ಅದು ಒಂದು ಕಾರಣ ನೀವು ಕೇರಳದವರು ಅಂತ.
ಹೌದೌದು ಹೌದು ಹೌದು.
ಹಾಂ ಹಾಂ
ಈಗ ಅಲ್ಲೆಲ್ಲ ತೆಂಗು ಕಡಿಮೆ ಆಗದೆ.
ಹಾಂ
ಅಲ್ಲಿ ಯಾವುದೋ ಒಂದು ರೂಟ್ ವಿಲ್ಟ್ ಅನ್ನೋ ಒಂದು ಒಂದು ಇದು ರೋಗ ಬಂದ ಮೇಲೆ ಎಲ್ಲ ಕಡಿಮೆ ಆಗಿದೆ ಎಲ್ಲ.
ಕೇರಳದಲ್ಲಿ.
ಹೌದೌದು.
ಹಾಂ ಹಾಂ
ಈಗ ಸರ್ವೆ ಪ್ರಕಾರ ನಂಬರ್ ಒನ್ ಈಗ ಕರ್ನಾಟಕ ಕರ್ನಾಟಕ ಸೆಕೆಂಡು ತಮಿಳ್ನಾಡು, ಈಗ ಕೇರಳ ತೇರ್ಡಕ್ಕೆ ಹೋಗಿದೆ
ಕರ್ನಾಟಕ ಕರ್ನಾಟಕ ಓಕೆ ಓಕೆ.
ಆರು ವರ್ಷ ಈ ಇಳುವರಿಯಲ್ಲಿ.
ಹಾಂ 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 ಓಕೆ ಸರ್. ಅಳತೆ ಏನು ಸರ್ ತೆಂಗದು?
ಯಾವುದು ಇದು ಇಪ್ಪತ್ತೆಂಟು ಅಡಿ ಮುಕ್ಕೋಣ ಮಡಗಿದೆ.
ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಪ್ಪತ್ತೆಂಟು ಅಡಿ.
ಹೌದು, ತ್ರಿಕೋಣ ತ್ರಿಕೋಣ ಹೌದು.
ತ್ರಿಕೋನನಾ? ಇಲ್ಲ, ತ್ರಿಕೋನ. ಓ, ಇದು ತ್ರಿಕೋನಾಕಾರವಾಗಿ ಹಾಕಿದ್ದೀರಾ?
ಹೀಗೆ ಹಿಂಗೆ ಕಾಣ್ ಹೌದು ಹೌದು. ಹೀಗೆ ನೋಡಿ,
ಹಾಂ,
ಹೀಗೆ ಇಪ್ಪತ್ತೆಂಟು, ಹಾಗೆ ಇಪ್ಪತ್ತೆಂಟು, ಹೀಗೆ ಇಪ್ಪತ್ತೆಂಟು.
ಓಕೆ. ಈ ಗಿಡದಿಂದ ಈ ಗಿಡಕ್ಕೆ ಇಪ್ಪತ್ತೆಂಟು, ಆ ಗಿಡದಿಂದ ಆ ಗಿಡಕ್ಕೆ ಇಪ್ಪತ್ತೆಂಟು.
ಹೌದು, ಹೆಂಗಿಡಿದೆಲ್ಲ ಇಪ್ಪತ್ತೆಂಟು ಅಡಿನೇ, ಇಪ್ಪತ್ತೆಂಟು ಅಡಿ. ಇದೆಲ್ಲ ತ್ರಿಕೋಣನೇ ಮಾಡಿರೋದು. ಅಲ್ಲ ಕೆಳಗಡೆ ಸ್ವಲ್ಪ ಇದೆ ತ್ರಿಕೋಣ ಚದುರ ಮಡಗಿರೋದು, ಇಪ್ಪತ್ತೆಂಟು ಅಡಿ ಚದುರ ಹಾಕಿರೋದು ಇದೆ, ಅದನ್ನು ತೋರಿಸ್ತೀನಿ.
ಹಾಂ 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 ಹಾಂ
ಆಮೇಲೆ ನಾವು ಬರುವಾಗ ಇಲ್ಲಿ ಪರ್ಚೇಸ್ ಮಾಡೋ ಟೈಮಲ್ಲಿ ಒಂದು ಸುಮಾರು ನೂರು ಗಿಡಗಳಿತ್ತು.
ಹಾಂ ಹಾಂ
ಅದರಲ್ಲಿ ಒಂದು ಐವತ್ತು ಗಿಡ ಇಪ್ಪತ್ತ್ಮೂರು ನಲವತ್ತಾರು ಲೆಕ್ಕದಲ್ಲಿತ್ತು.
ಹಾಂ
ಗಿಡ ಗಿಡಕ್ಕೆ ಇಪ್ಪತ್ತ್ಮೂರು, ಲೈನ್ ಲೈನ್ಗೆ ನಲವತ್ತಾರು ಅಡಿ ಇತ್ತು. ಆಗ ಅವರು ಹೇಳಿದ್ದು ಮಧ್ಯೆ ನನಗೂ ಹಣ್ಣಿನ ಗಿಡಗಳು ಮಡಗೋಕ್ಕೆ ಪ್ಲ್ಯಾನ್ ಮಾಡಿ ಹಿಂಗೆ ಹಾಕಿರೋದು ಹೇಳ್ತು.
ಓಕೆ.
ಅದು ಮಾತ್ರ ಒಂದು ಸುಮಾರು ಒಂದು ಐವತ್ತು ಗಿಡದಷ್ಟು ಆ ಥರ ಅಳತೆ.
ಹ್ಞೂ ಹ್ಞೂ
ಬಾಕಿ ಎಲ್ಲ ಒಂದು ಎರಡು ಎಕರೆ, ಒಂದು ಎರಡು ನಾಲ್ಕು ನಾಲ್ಕು ಎಕರೆ ಇಪ್ಪತ್ತೆಂಟು ಚದರ ಇದೆ.
ಓಕೆ.
ಬಾಕಿ ಅದೆಲ್ಲ ಇಪ್ಪತ್ತೊಂದು ತ್ರಿಕೋಣ.
ತ್ರಿಕೋನಾಕಾರ ಇಪ್ಪತ್ತೆಂಟು.
ಹೌದೌದು ಹೌದೌದು.
ಏನು ಇದು ಬೇರೆ ಗಿಡಗಳನ್ನ ಹಾಕೋದಕ್ಕೆ, ಸಂಯೋಜನೆ ಮಾಡೋದಕ್ಕೆ ಚೆನ್ನಾಗಿದೆಯಾ ಈ ಒಂದು ಪದ್ಧತಿ?
ಆವಾಗ ಆ ಥರ ಐಡಿಯಾ ಇರಲಿಲ್ಲ. ಆವಾಗ ನಾವಲ್ಲಿ ಚಿಕ್ಕ ವಯಸ್ಸಲ್ವಾ, ಈ ಮಲ್ಟಿಕ್ರಾಪ್ ಬಗ್ಗೆ ಆವಾಗ ನಮ್ಗೆ ಐಡಿಯಾ ಇರಲಿಲ್ಲ.
ಹಾಂ, ಐಡಿಯಾನೇ ಇರಲಿಲ್ಲ.
ಆಮೇಲೆ ಬರ್ತಾ ಬರ್ತಾ ತೆಂಗು ಮಾತ್ರ ಇದ್ದರೆ ಸಿರಿ ಬರಲ್ಲ ಅಂತ ಗೊತ್ತಾಯಿತು.
ಹಾಂ ಹಾಂ
ಯಾಕಂದರೆ ಅದು ಪ್ರೈಸ್ ವೇರಿಯೇಷನ್ ಬರ್ತದೆ, ತುಂಬ ವೇರಿಯೇಷನ್ ಬಂದೆ.
ಹೌದು.
ಆವಾಗ ಪ್ರೈಸ್ ಏನೋ ಎರಡು ಒಂದು ರೂಪಾಯಿ, ಒಂದೂವರೆ ರೂಪಾಯಿ, ಎರಡು ರೂಪಾಯಿ ಒಂದು ಕಾಯಿ ರೈಟು.
ಹ್ಞೂ ಹ್ಞೂ
ಎಳನೀರು ಎಲ್ಲ ಒಂದು ರೂಪಾಯಿಗೆಲ್ಲ ಸಿಗ್ತಾಯಿತ್ತಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬರ್ತಾ ಬರ್ತಾ ಏನೋ ಹನ್ನೆರಡು ಹದಿನೈದು ರೂಪಾಯಿಗೆ ಮಾರಿಬಿಟ್ಟು ಬರೀ ಎರಡು ರೂಪಾಯಿಗೆ ಮಾರಿದೆ.
ಹೌದು. ಹಾಂ ಹಾಂ
ಆಗ ಅಷ್ಟು ಮೇಲೆ ಹೋಗಿ ಅಷ್ಟು ಕೆಳಗಡೆ ಬಿದ್ದಂಗಾಯಿತು.
ಹೌದು.
ಆ ಥರ ಇನ್ನೊಂದು ಸಾರಿ ಸುಮಾರು ಮೂವತ್ತಕ್ಕೆ ಹೋಗಿ ಆ ಹತ್ತಕ್ಕೆ ಬಂದಿದೆ.
ಹಾಂ ಹಾಂ
ಇನ್ನೊಂದು ಸಾರಿ ನಲವತ್ತು ಮೂರಕ್ಕೂ ಮಾರಿಬಿಟ್ಟು ನಲವತ್ತ್ಮೂರು ನಲವತ್ತ್ನಾಲ್ಕು ಮಾರಿಬಿಟ್ಟು ಬರೀ ಹನ್ನೆರಡು ರೂಪಾಯಿಗೆ ಬಂದಿದೆ.
ಹ್ಞೂ
ಈ ಥರ ಫ್ಲಕ್ಚುಯೇಷನ್ ಬಂದಾಗ ನಮ್ಗೆ ಗೊತ್ತಾಯ್ತು, ಈ ಒಂದೇ ಬೆಳೆ ಬೇರೆ ತೆಂಗು ಮಾತ್ರ ಹಾಕಿದ್ರೆ ನಮ್ಗೆ ವರ್ಕೌಟ್ ಆಗಲ್ಲ, ಸರಿ ಬರಲ್ಲ ಅಂತ.
ಬರೀ ತೆಂಗಿದ್ರಾಗಲ್ಲ, ತೆಂಗು ಜೊತೆ ಅಂತರ ಬೆಳೆಯಾಗಿ ಏನಾದ್ರು ನಾನು ಮಾಡಬೇಕು.
ಈ ಮಾವಿನ ತೋಟಗಳು ಹಾಕಿದವ್ರಿಗೂ ಅದೇ ಗತಿ ಆಗಿದೆ ಅಲ್ವಾ, ಅವ್ರಿಗೂ ಟೈಮ್ ಟೈಮಿಗೆ ಫ್ಲವರಿಂಗ್ ಇಲ್ಲ, ಕ್ಲೈಮೇಟ್ ಚೇಂಜ್ ಆಗಿದ ಮೇಲೆ ಅವರು ದರಿದ್ರ ಆಗೋಗಿದೆ.
ಹಾಂ ಹೌದು. ಹಾಂ ಹಾಂ ಹೌದು,
ಹೆಂಗೆ ಕಾಲ ಕಳೆಯೋದು? ಅದೆಲ್ಲ ನಾವು ಅನುಭವ ಕಲಿತಾ ಇದೆ.
ಕರೆಕ್ಟ್.
ಆಗ ನಾನು ಪ್ಲ್ಯಾನ್ ಮಾಡಿದೆ, ಹಿಂಗೆ ಹೋದರೆ ಸರಿಯಿಲ್ಲ ಅಂದ್ಬಿಟ್ಟು ಸುಮಾರು ಏರಿಯಾದು ಹಲಸಿನ ಮರ ಹಾಕಿದೆ, ಆಮೇಲೆ ಜಾಯ್ಫಲ ಹಾಕಿದೆ, ಬಟರ್ ಫ್ರೂಟ್ ಹಾಕಿದೆ.
ಹ್ಞೂ ಹ್ಞೂ ಹೌದು, ಸಖತ್ತಿದೆ ಹಲಸು. ಬಟರ್ ಫ್ರೂಟ್ ಎಷ್ಟು ಹಾಕಿದ್ದೀರಾ ಸರ್? ಜಾಕಾಯಿ ಎಷ್ಟು ಹಾಕಿದ್ದೀರಾ? ಬಟರ್ ಫ್ರೂಟ್ ಎಷ್ಟು ಹಾಕಿದ್ದೀರಾ?
ಜಾಕಾಯಿ ಸುಮಾರು ಒಂದು ಒಂದು ಈಗ ಒಂದು ನೂರೈವತ್ತು ಮರ ಆಯಿತು, ನೂರೈವತ್ತಲ್ಲ ಒಂದು ಇನ್ನೂರೈವತ್ತು ಮರ ಆಯಿತು.
ಜಾಕಾಯಿ.
ಅದರಲ್ಲಿ ಬರಗಾಲ ಬಂದಾಗ ಹನ್ನೆರಡು ಹದಿಮೂರಲ್ಲಿ ಬರಗಾಲ ಬಂದಾಗ ಸುಮಾರು ಒಂದು ಅರ್ಧ ಹೋಯಿತು, ಈ ಅರ್ಧ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಆಮೇಲೆ ಅದರದ್ದು ಇನ್ನೊಂದು ಪ್ರಾಬ್ಲಮ್ ಅಂದರೆ ಅದರಲ್ಲಿ ಹೆಣ್ಣು ಗಂಡು ಮರಗಳದೆ, ಅದೊಂದು ಪ್ರಾಬ್ಲಮ್.
ಹೌದು ಹೌದು, ಅದೇ ಪ್ರಾಬ್ಲಮ್.
ನಾವು ಹಾಂ ಬೀಜದಲ್ಲಿ ಆವಾಗ ನಾವು ನಡೆದ ಟೈಮಲ್ಲಿ ಕಸಿ ಗಿಡಗಳಿಲ್ಲ, ಆ ಥರ ನರ್ಸರಿಗಳಿಲ್ಲ, ಮಾಡೋರು ಇಲ್ಲ.
ಬೀಜದ ಬೀಜದಲ್ಲಿ. ಹಾಂ ಹಾಂ ಓಕೆ. ಹಾಂ ಹಾಂ
ಎಲ್ಲ ನಾವು ಸೀಡ್ಸ್ ತಂದು ಹಾಕಿ ಮೇಲೆ ಬಂದಿರೋದು. ಆಗ ಫಿಫ್ಟಿ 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 ಹೆಣ್ಣು ಫಿಫ್ಟಿ ಗಂಡು, ಸ್ವಲ್ಪ ವೇರಿಯೇಷನ್ ಬರ್ತದೆ.
ಹಾಂ ಓಕೆ ಓಕೆ.
ಸಾಧಾರಣ ಲೆಕ್ಕ ಫಿಫ್ಟಿ ಫಿಫ್ಟಿ ಅಂದೆ, ಅದು ವೇರಿಯೇಷನ್ ಬರ್ತದೆ.
ಆ ಗಂಡು ಗಿಡಗಳು ಜಾಸ್ತಿ ಅದನ್ನ ಏನು ಮಾಡಿದ್ರಿ? ಕಟ್ ಮಾಡಿದ್ರಾ?
ಅಲ್ಲ ಅದನ್ನೇ ಕಟ್ ಮಾಡಿ ಆಮೇಲೆ ನಾವು ಕಸಿ ಮಾಡಿದೆ.
ಕಸಿ ಮಾಡಿದ್ರಿ.
ಹೌದು, ಕಸಿ ಮಾಡಿ ಸುಮಾರು ಇದು ಹೆಣ್ಮರಗಳ ಮಾಡಿದೆ.
ಹಾಂ ಹಾಂ ಹಾಂ
ಅದೇ ದಾರಿ, ಇನ್ನೇನೂ ಇಲ್ಲ. ಮರೆ ಈ ಸೀಡ್ಸ್ ಸೀಟ್ಲಿಂಗ್ಸ್ ಹಾಕ್ತಾರೆ. ಇನ್ನೊಂದು ಅಂದರೆ ಅದು ವೇರಿಯೇಷನ್ಸ್ ಬರ್ತದೆ.
ಹ್ಞೂ
ಕೆಲವು ಕಾಯಿ ದೊಡ್ಡದು ಬರ್ತದೆ, ಕೆಲವು ತುಂಬ ಸಣ್ಣ ಬರ್ತದೆ, ಕೆಲವು ಮರಗಳಲ್ಲಿ ಇಳುವರಿ ತುಂಬ ಕಡಿಮೆ ಇದೆ, ಚೆಂದಾಗಿ ಇಳುವರಿ ಸಿಕ್ಕೋದು ಮರಗಳು ಕಡಿಮೆ ಇರ್ತದೆ.
ಹೌದು. ಹ್ಞೂ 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 ಹ್ಞೂ
ಅದೇ ಕಸಿ ಗಿಡ ಆದರೆ ಎಲ್ಲ ಒಂದು ಸಮಯ ಸಿಕ್ಕುತ್ತೆ
ಓಕೆ ಸರ್, ಈಗ ಜಾಕಾಯಲ್ಲಿ ಲಾಭ ಮಾಡ್ಬೋದಾ?
ಮಾಡುವುದು. ಆದರೆ ಸ್ವಲ್ಪ ಅದು ಟೈಮ್ ಜಾಸ್ತಿ ಬೇಕು. ಟೈಮ್ ಜಾಸ್ತಿ ಬೇಕಂದರೆ ಒಂದು ಮಿನಿಮಮ್ ಒಂದು ಹತ್ತು ವರ್ಷ ಆಗಬೇಕು ಆ ಒಂದು ವರಿಮಾನ ಸ್ಟಡಿ ಆಗಬೇಕಾದ್ರೆ.
ಹತ್ತು ವರ್ಷ.
ಹತ್ತು ವರ್ಷ ಬೇಕು.
ಈಗ ತೆಂಗಿಗೂ ಹತ್ತು ವರ್ಷನೇ ಅಂದ್ಕೊಳ್ಳಿ.
ಇಲ್ಲ, ತೆಂಗಕ್ಕೆ ಹತ್ತು ವರ್ಷ ಬೇಕಿಲ್ಲ, ನಾಲ್ಕು ವರ್ಷ ಐದು ವರ್ಷಕ್ಕೆಲ್ಲ ಕಾಯಿ ಬರ್ತದೆ ಅದು.
ಅಲ್ಲ, ಕಾಯಿ ಬರುತ್ತೆ. ನನಗೆ ಸ್ಟೇಬಲ್ ಆದ ಒಂದು ಆದಾಯ ಬರಬೇಕು ಅಂತಂದರೆ ಒಂದು ಹತ್ತು ವರ್ಷ.
ಇಲ್ಲ ಇಲ್ಲ ಇಲ್ಲ, ಅದು ಇನ್ನೊಂದು ವರ್ಷ ಬಿಟ್ಟರೆ ಆದಾಯ ಸ್ಟಡಿ ಆಗುತ್ತೆ ಅದು.
ಸರಿ, ಈಗ ಒಂದು ಆರು ಏಳು ವರ್ಷಕ್ಕೆ ಒಂದು ತೆಂಗಿನ ಮರದಿಂದ ನಮಗೊಂದು ಎರಡು ಸಾವಿರ ಆದಾಯ ತಂದು ಕೊಡುತ್ತೆ ಅಂದ್ಕೊಳ್ಳಿ ವರ್ಷಕ್ಕೆ.
ಹಾಂ ಹಾಂ ಹಾಂ
ಜಾಕಾಯಿ ಹತ್ತು ವರ್ಷಕ್ಕೇನೆ ಅಂದ್ಕೊಳ್ಳಿ ನೀವು.
ಹೌದು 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 ಹೌದು.
ಸ್ಟೇಬಲ್ ಆಗಿ ಹತ್ತು ವರ್ಷಕ್ಕೆ ವರಮಾನ ತಂದು ಕೊಟ್ಟರೆ ಎಷ್ಟು ತಂದು ಕೊಡ್ಬೋದು ಒಂದು ಮರದಲ್ಲಿ?
ತೆಂಗಿನ ಜಾಯ್ಕೆ ಮರಕ್ಕೆ, ಜಾಯ್ಕೆ ಮರ ತೆಂಗಿನ ಮರನೇ ಕೇಳ್ತಾ ಇರೋದು.
ಜಾಕಾಯಿ ತೆಂಗಿನ ಮರದಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಅಂದ್ಕೊಳ್ಳಿ
ಆಯ್ತು ಆಯ್ತು ಆಯ್ತು. ಜಾಯ್ಕೆ ಮರದೆ ಆಮೇಲೆ ವರ್ಷ ವರ್ಷ ಏರ್ತಾ ಇರ್ತದೆ.
ಜಾಕಾಯಿ ಮರ.
ಹಾಂ, ಏರ್ತಾ ಇರ್ತದೆ.
ಹ್ಞೂ ಹ್ಞೂ
ಏರ್ತಾ ಇರ್ತದೆ. ನೀರು ಸರಿಯಾಗಿ ಸಿಗಬೇಕು.
ಹ್ಞೂ
ತೆಂಗಿನ ಮರಕ್ಕೆ ಎಷ್ಟು ನೀರು ಸಿಗಬೇಕು ಅಷ್ಟೇ ಸಾಕು ಅದಕ್ಕೂ.
ಹ್ಞೂ ಹ್ಞೂ
ಅದೇ ಅದು ಬರೋದು ಸರಿಯಾಗಿ ಬರೋದು ತೆಂಗಿನ ತೋಟದೊಳಗೇನೆ. ತೆಂಗಿನ ಮರದ ಒಂದು ಗರಿಯೊಳಗೆ ಫಿಲ್ಟ್ರಾಗಿ ಬರೋದು ಲೈಟಿ ಅದಕ್ಕೆ ಸಾಕು, ಜಾಸ್ತಿ ಬೇಕಿಲ್ಲ, ಆ ಅಳತೆಗೆ ಬೇಕು.
ಸಾಕು. ಹಾಂ ಹಾಂ ಹಾಂ
ಆದರೆ ಇದು ಇಪ್ಪತ್ತೆರಡು ಅಡಿ ಚದರ, ಅಲ್ಲ ಮೂವತ್ತಡಿ ಚದರ, ಮೂವತ್ತ್ಮೂರು ಅಡಿ ಚದರ ಮಧ್ಯೆ ಒಂದೊಂದು ಮರ ಹಾಕಿದರೆ ಸಾಕು.
ಹಾಂ ಹಾಂ ಹಾಂ
ಆದರೆ ಜಾಕೆಗೆ ಇನ್ನೊಂದು ಇಪ್ಪತ್ತೈದು ಫೀಮೇಲ್ ಮರಕ್ಕೆ, ಹೆಣ್ಣು ಮರಕ್ಕೆ ಒಂದು ಒಂದು ಗಂಡು ಮರ ಬೇಕು.
ಇಪ್ಪತ್ತೈದಕ್ಕೊಂದು.
ಇಪ್ಪತ್ತೈದಕ್ಕೊಂದು ಬೇಕು ಮಿನಿಮಮ್.
ಓಕೆ
ಇನ್ನೂ ಸ್ವಲ್ಪ ಕ ಒಂದು ಇಪ್ಪತ್ತಕ್ಕೆ ಒಂದು ಹಾಕಿದರೆ ಇನ್ನೂ ಒಳ್ಳೆಯದು, ಹದಿನೈದಕ್ಕೊಂದು ಹಾಕಿದರೆ ಇನ್ನೂ ಒಳ್ಳೆಯದು.
ಓಕೆ
ಎಷ್ಟು ಪೊಲಿನೇಷನ್ ಜಾಸ್ತಿ ಇದೆ, ಇಳುವರಿ ಇಳುವರಿ ಜಾಸ್ತಿ ಆಗುತ್ತದೆ.
ಓಕೆ
ಆಮೇಲೆ ಇದಕ್ಕೆ ವರ್ಷ ವರ್ಷ ಒಂದು ಹತ್ತು ವರ್ಷ ಆಗಿದ್ಮೇಲೆ ಇಳುವರಿ ಏರ್ತಾ ಇರ್ತದೆ, ಏರ್ತಾ ಇರ್ತದೆ.
ಏರ್ತಾ ಇರುತ್ತೆ. ಹತ್ತು ಹನ್ನೊಂದಕ್ಕೆ ಜಾಸ್ತಿ ಆಯಿತು, ಹನ್ನೆರಡಕ್ಕೆ ಜಾಸ್ತಿ ಆಯಿತು. ಮರ ದೊಡ್ಡದಾದಂಗೆಲ್ಲ ನಿಮಗೆ ಈಲ್ಡ್ ಜಾಸ್ತಿ ಬರ್ತಾ ಇರುತ್ತೆ, ಇನ್ಕಮು ಕೂಡ ಜಾಸ್ತಿ ಬರ್ತಾ ಇರುತ್ತೆ.
ಹೌದೌದೌದು, ಮರ ದೊಡ್ಡದಾಗಷ್ಟಕ್ಕೆ ಏರ್ತಾ ಇರ್ತದೆ. ಹೌದೌದು. ತೆಂಗಿನ ಮರದಲ್ಲ ಎಷ್ಟು ಹೋದ್ರೆಲ್ಲ ಒಂದೇ ಮರದ್ದು, ಆಮೇಲೆ ಒಂದು ಒಂದು ಐವತ್ತು ಹೋದ ಮೇಲೆ ಹೋಗಿದ್ರೆ ಕಡಿಮೆ ಆಗ್ತಾ ಇರ್ತದೆ.
ಎಷ್ಟೇ ಎಷ್ಟೇ ಆದರೆ ಅದು ವರ್ಷ ವರ್ಷಕ್ಕೂ ಇಷ್ಟು ತಾರು ಸಿಗುತ್ತೆ ಅಂದರೆ ಅಷ್ಟು ತಾರು ಸಿಗುತ್ತೆ.
ಹೌದೌದು. ಜಾಕೆ ಮರದ ಇನ್ನೊಂದು ಗುಣ ಏನಂದರೆ ಅದು ಲೈಫ್ ಜಾಸ್ತಿ ಇದೆ.
ಹಾಂ ಹಾಂ ಎಷ್ಟು ವರ್ಷ ಇರುತ್ತೆ?
ಅದು ನೂರು ವರ್ಷ, ನೂರೈವತ್ತು ವರ್ಷ, ಇನ್ನೂರು ವರ್ಷ ನಿಂದಿರ್ತದೆ.
ಓಕೆ
ತೆಂಗಿನ ಮರ ಅಂದರೆ ಒಂದು ಅರವತ್ತು ವರ್ಷದಿಂದ ಎಂಬತ್ತು, ಮ್ಯಾಕ್ಸಿಮಮ್ ಅಂದರೆ ನೂರು ವರ್ಷ.
ಹಾಂ ಓಕೆ.
ಅದು ಒಂದು ಅರವತ್ತಾಯ್ತು ಅಂದರೆ ಇಳುವರಿ ಕಡಿಮೆ ಆಗಿ ಶುರುವಾಯ್ತದೆ.
ಆ್ಯಾವ್ರೇಜ್ ಅಂತ ತೊಗೊಂಡ್ರು ಎಷ್ಟು ತೊಗೋಬೋದು ಸರ್ ನಾವು ಒಂದು ವರ್ಷಕ್ಕೆ ಅದರಲ್ಲಿ ಆದಾಯ ಒಂದು ಮರದಿಂದ?
ಒಂದು ಇಪ್ಪತ್ತು ಸಾವಿರ ಮಿನಿಮಮ್ ತಗೊಳ್ಳೋದು.
ಹೆಂಗೆ
ಆದರೆ ತಳೆ ಸರಿಯಾಗಿ ಚೆಂದಾಗಿರಬೇಕು, ತಳೆ ಮೇಲೆ.
ತಳಿ ಚೆನ್ನಾಗಿರಬೇಕು, ತಳಿ.
ಹಾಂ, ತಳೆ ಚೆಂದ ಇಲ್ಲದೋದ್ರೆ ಇಲ್ಲ,
ಹ್ಞೂ ಓಕೆ.
ಅದು ಯಾವುದೇ ಆಗಲಿ.
ತೆಂಗಿಗಿಂತ ಜಾಸ್ತಿ ವರ್ಷ ಕಾಯ್ಬೇಕು ನೀವು ಅದನ್ನ ಹಾಕ್ಬಿಟ್ಟು ಹತ್ತು ವರ್ಷ ಕಾಯಬೇಕು.
ಏನಂದೆ? ಹೌದೌದೌದೌದು, ಬರ್ತಾ ಬರ್ತಾ ಇರ್ತದೆ.
ಅದಾದ ನಂತರ ನಿಮಗೆ ತೊಂಬತ್ತು ವರ್ಷ ನಿಮಗೆ ಆದಾಯ ತಂದು ಕೊಡುತ್ತೆ.
ಹೌದು, ಖರ್ಚಿಗೆ ಸಿಕ್ಕುತ್ತೆ.
ಹಾಂ ಹಾಂ
ಆ ಥರ ಕಾಯಕ್ಕೆ ರೆಡಿ ಇದ್ದರೆ ಹಾಕ್ಬೋದು.
ಓಕೆ. ನಾಲ್ಕು ತೆಂಗಿನ ಮರದ ಮಧ್ಯೆ ಹಾಕೊಳ್ಳಿ.
ನನಗೂ ಒಂದು. ಹೌದೌದೌದು
ತೆಂಗಿನ ಮರದಿಂದನೂ ಆದಾಯ ಬಂತು, ಜಾಕಾಯಲ್ಲೂ ಆದಾಯ ಬಂತು.
ಹೌದೌದೌದು.
ಓಕೆ.
ಆಮೇಲೆ ತೆಂಗಿನ ಮರಕ್ಕೆ ಮಧ್ಯೆ ಒಂದು ಹಾಕಿದಲ್ವಾ, ತೆಂಗಿನ ಮರ ಲೈನ್ ಫ್ರೀ ಇರುತ್ತಲ್ವ, ಅಲ್ಲೂ ಒಂದೊಂದು ಅಡಕೆ ಗಿಡಗಳು ಹಾಕೋದು.
ಹಾಂ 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 ಓಕೆ. ನೀವು ಅಡ್ ಅಡಿಕೆ ಮರ ಹಾಕಿದ್ದೀರಾ?
ಹಾಕಿ ಕೆಳಗಡೆ ಹಾಕಿದೆ, ಅದು ಹೊಸಾಗಿ ಹಾಕಿದೆ, ನೀ ಇಲ್ಲಿ ಬೇರೆ ಹಾಕ್ಬೇಕು ಇನ್ನು.
ಹಾಂ ಹಾಂ. ಇಲ್ಲಿರೋದು ಈಗ ಬಟರ್ ಫ್ರೂಟು, ಜಾಕಾಯಿ, ನಂತರ ಹಲಸು, ತೆಂಗು ಪ್ರ ಪ್ರಮುಖ ಬೆಳೆ ಇಲ್ಲಿ.
ಹೌದು ಹೌದು ಹೌದೌದೌದು.
ಓಕೆ. ಬಾಳೆ ಕೆಳಗಡೆ ಇನ್ನೂ ಏನೇನಾರು ಹಾಕ್ತಿದ್ರಾ?
ಇಲ್ಲ ಇಲ್ಲ ಹಾಕಿಲ್ಲ, ನಾ ಹಾಕೋದು.
ಮೊದಲು ಹಾಕ್ತಿದ್ರಾ?
ಅದರಲ್ಲೆಲ್ಲ ಜಾಕಿಯ ಗಿಡಗಳಿತ್ತು ನೋಡಿ, ಜಾಕಿಯ ಮರ ನೋಡಿ, ಅದು ತೆಂಗಿನ ಮರ ಲೈನ್ ಲೈನ್ ಹಾಕಿದೆ.
ಹ್ಞೂ ಹ್ಞೂ ಹಾಂ ಬನ್ನಿ ಸರ್. ಹಾಂ ಹಾಂ
ಇನ್ನೂ ಮಧ್ಯೆ ಜಾಗ ಇದೆ, ಇನ್ನೊಂದು ಲೈನ್ ಇಲ್ಲಿ ಅಡಕೆ ಗಿಡಗಳು ಹಾಕೋದು ನಾವು.
ಸರ್, ಅಲ್ಲ ಈಗ ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಹಾಕಿದ್ರಲ್ಲ ಗಿಡ, ಈ ತೆಂಗಿನ ಗಿಡ ಈ ಥರ ಕೂರಿಸಿದ್ರೆ ಎಲ್ಲ ಮಧ್ಯದಲ್ಲಿ ಏನು ಬೇಕಾದ್ರೂ ಸಂಯೋಜನೆ ಮಾಡ್ಬೋದಾ ಚೆನ್ನಾಗಿ?
ಹೌದೌದು. ಇಲ್ಲ, ಈ ಮುಕ್ ತ್ರಿಕೋಣ ಮಾಡೋದಂದರೆ ಚದುರ ಮಾಡೋದೇ ಒಳ್ಳೆಯದು. ಬೇರೆ ಬೆಳೆಗಳು ಹಾಕೋದಕ್ಕೆ ಅದೇ ಬೆಸ್ಟ್.
ಬಾರ್ಡರ್ ನಾಲ್ಕು.
ತೆಂಗಿನ ಮರ ಚದುರ ಹಾಕಿ ಇಪ್ಪತ್ತೆರಡು ಅಡಿ ಮೂವತ್ತು ಮೂವತ್ತಡಿ ಚದರ ಹಾಕಿ ಅದೇ ಬೆಸ್ಟು.
ಹಾಂ ಹಾಂ ಹಾಂ
ಇಪ್ಪತ್ತೆರಡು ಅಡಿಯಿಂದ ಮೂವತ್ತಡಿ ಚದರ ಹಾಕಿ, ಇನ್ನು ಮೂವತ್ತರು ಮೂವತ್ತ್ಮೂರು ಗಂಟೆ ಹಾಕೋದು, ಮೂವತ್ತೊಂದು ಮೂವತ್ತೊಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ಮೂರು ಹಾಕೋದು.
ಓಕೆ.
ಅದಕ್ಕೆ ಮಧ್ಯೆ ಜಾಕೆ ಗಿಡ ಹಾಕೋದು.
ನಾಲ್ಕರ ಮಧ್ಯೆ ಒಂದು ಜಾಕೆ ಗಿಡ ಹಾಕೋದು.
ಹೌದೌದು
ತ್ರಿಕೋನ ತ್ರಿಕೋನಗಿಂತ ನಾಲ್ಕು ಮಧ್ಯ ಹಾಕೋದೇ ಬೆಸ್ಟ್, ನಾಲ್ಕು ಹಾಕೋದೇ ಬೆಸ್ಟು.
ಹೌದೌದು ಹೌದು ಹೌದೌದು. ಆವಾಗ ಒಂದು ತ್ರಿಕೋಣ ಹಾಕಿದರೆ ಏನಂದರೆ ತೆಂಗಿನ ಮರ ಮ್ಯಾಕ್ಸಿಮಮ್ ಹಾಕೋದಕ್ಕೆ ಹಂಗೆ ಹಾಕಿರೋದು.
ಹ್ಞೂ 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 ತೆಂಗಿನ ಮರ ಜಾಸ್ತಿ ಹಾಕಬೇಕು ಅನ್ನೋ ಒಂದು ಇದರಲ್ಲೇ ಹಾಕಿರೋದು.
ಹೌದೌದು ಹೌದು ಹೌದು. ಚದರ ಹಾಕೋದ್ರೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಸ ಬರ್ತದೆ.
ಹಾಂ ಹಾಂ
ಚದರ ಹಾಕಿದರೆ ಎಷ್ಟು, ಇಪ್ಪತ್ತೆಂಟಕ್ಕೆ ಐವತ್ತೈದು ಮರ ಬರ್ತದೆ.
ಹಾಂ
ಐವತ್ತೈದು ಮರ ಚ ಇಪ್ಪತ್ತೆರಡು ಅಡಿ ಚದರ ಹಾಕಿದರೆ.
ಹಾಂ ಹಾಂ
ಮುಕ್ಕೋಣ ಹಾಕಿದರೆ, ತ್ರಿಕೋಣ ಹಾಕಿದರೆ ಅದು ಅರವತ್ತೈದು ಬರ್ತದೆ.
ತ್ರಿಕೋನ ಹಾಕಿದ್ರೆ ಓಕೆ. ಆ ಒಂದು ಇಂಟೆನ್ಷನಲ್ಲಿ ಜಾಸ್ತಿ ಕೂರ್ಲಿ ಅನ್ನೋ ಒಂದು.
ಹೌದೌದೌದು. ಆವಾಗ ನಮ್ಮ ಗೊತ್ತಿರೋದು ಅಷ್ಟೇ ತಾನೇ.
ಹಾಂ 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 ಓಕೆ. ನೀವು ಈ ತ್ರಿಕೋನಕ್ಕಿಂತ ಚೌಕಾಕಾರ ಬೆಸ್ಟು ಅಂತೀರಾ?
ಹೌದೌದು ಹೌದು.
ಮೂವತ್ತ್ಮೂರು ಇಲ್ಲ ಮೂವತ್ತು
ಮೂವತ್ತು ಮೂವತ್ತು ಮೂವತ್ತೊಂದು ಮೂವತ್ತೊಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ಮೂರು ಆ ಆ ಅಳತದಲ್ಲಿ ಹಾಕ್ಬಿಟ್ಟು ಮಧ್ಯೆ ಒಂದು ಜಾಕೆ ಗಿಡ ಹಾಕ್ಬಿಡ್ತೀವಿ.
ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೊಂಡು ಹಾಕ್ಬೋದು. ಜಾಕೆ ಗಿಡ ಹಾಕ್ಬೇಕು.
ಹೌದು.
ಓಕೆ.
ಆಮೇಲೆ ತೆಂಗಿನ ಮರ ಲೈನಲ್ಲಿ ಈ ಅಡಕೆನೂ ಹಾಕೋದು, ಒಂದೊಂದು ಅಡಕೆ ಗಿಡನೂ ಹಾಕೋದು.
ಹಾಂ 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 ಅಲ್ಲ ಸರ್, ತೆಂಗು ಮತ್ತು ಅಡಿಕೆ ಪಕ್ಕ ಪಕ್ಕ ಇದ್ರೆ ಏನು?
ಪಕ್ಕ ಪಕ್ಕ ಅಲ್ಲ, ಅದಕ್ಕೂ ಇದಕ್ಕೂ ಮಧ್ಯೆ ಒಂದೊಂದು ಒಂದು ಅಡಕೆನೂ ಹಾಕೋದು.
ಹ್ಞೂ
ಆಗ ಒಳ್ಳೆ ಸೈಸಾಗಿ ಬರ್ತದೆ, ಗೆಡ್ಡೆ ಒಳ್ಳೆ ದಪ್ಪಾಗಿ ಬರ್ತದೆ, ಮಂದಾಗಿರ್ತದೆ.
ಇಲ್ಲಿ ಹಾಂ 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 ಹಾಂ
ಒಂದು ಜಾಸ್ತಿ ಹಾಕೋಕೆ ಹೋಯ್ತು ಅಂದರೆ ನೆರಳು ಜಾಸ್ತಿ ಆಗೋಯ್ತದೆ, ಆಮೇಲೆ ಸೈಜು ಸಣ್ಣ ಆಗುತ್ತೆ. ಈಗ ಅಡಕೆ ತೋಟಗಳು ಹಾಕೋರು ನೋಡಿ, ನಾಲ್ಕು ಅಡಿ ನಾಲ್ಕು ಅಡಿಗೆ ಹಾಕ್ತಾರೆ, ಹೇಗಿದೆ?
ಹೌದು, ಆರು ಅಡಿ ಆರು ಅಡಿ, ನಾಲ್ಕು ಅಡಿ ನಾಲ್ಕು ಅಡಿ, ಐದು ಅಡಿ ಐದು ಅಡಿ.
ಆರು ಅಡಿ ಆರು ಅಡಿಗೆ ಹಾಕ್ತಾರೆ, ಮರ ಹೇಗಿದೆ?
ಹೌದು ಹೌದು ಹೌದು
ಸಣ್ಣ ಇರ್ತದೆ ಹಾಕ್ತಾರೆ.
ಸರ್, ಎರಡು ಪಕ್ಕ ಪಕ್ಕನೇ ಹಾಕ್ತಾರೆ.
ಆಗ ಪೆನ್ಸಿಲ್ ಥರ ಇರ್ತದು.
ಹೌದು ಹೌದು.
ಆಗ ಬೇಗ ಹೈಟ್ ಬೆಳ್ಕೊಂಡು ಹೋಗುತ್ತೆ, ಅದರಲ್ಲಿ ಇಳುವರಿನೂ ಬರಲ್ಲ.
ಹ್ಞೂ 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 ಹ್ಞೂ
ಹೊರಗಡೆ ಬೌಂಡ್ರಿಯಲ್ಲಿ ಇರೋದೆಲ್ಲ ಇಳುವರಿ ಇರ್ತದೆ, ಯಾಕಂದ್ರೆ ಅದು ಬಿಸಿಲು ಸಿಕ್ಕುತ್ತೆ.
ಹ್ಞೂ ಹ್ಞೂ ಹೌದು
ಇದು ಬಿಸಿಲು ಸಿಕ್ಕಲ್ಲಲ್ವಾ, ಸುಮ್ಮನೆ ಬೆಳ್ಕೊಂಡು ಹೋಯ್ತದೆ. ಯಾವುದೇ ಕಡೆ ಆದರೂ ಯಾವುದಕ್ಕೊಂದು ಸ್ಪೇಸ್ ಬೇಕು, ಮನುಷ್ಯನ ಅದರಲ್ಲಿ ಒಂದು ಸ್ಪೇಸ್ ಬೇಕು.
ಹೌದು.
ಸ್ಪೇಸ್ ಕಡಿಮೆ ಆದರೆ ಸೇರಿ ಬರಲ್ಲ, ಜಗಳ ಶುರುವಾಯ್ತದೆ, ಅವರವರಿಗೆ ಜಗಳ ಶುರುವಾಯ್ತದೆ.
ಉಸಿರು ಕೊಟ್ಕೊಂಡು ಸತ್ತೋಯ್ತಾನೆ. ಕರೆಕ್ಟ್.
ಸ್ಪೇಸ್ ಬೇಕು, ಸ್ಪೇಸ್ ಇಲ್ಲದ್ರೆ ಜಗಳ ಶುರುವಾಯ್ತದೆ.
ಹಾಂ, ಇಷ್ಟು ಸ್ಪೇಸ್ ಕೊಟ್ಟು ಇದ್ರ ಮಧ್ಯೆ ಯಾವ್ಯಾವ ಗಿಡಗಳು ಬಾಳ್ತವೆ ಬದುಕ್ತವೆ ಅಂತ ನಾವು ತಿಳ್ಕೊಂಡು ಹಾಕ್ಬೇಕು.
ಹೌದೌದೌದು,
ಈಗ ತುಂಬ ಶೇ ಬಿಸಿಲು ಕೇಳೋ ಗಿಡನ ಇಲ್ಲ ಹಾಕ್ಬಾರ್ದು, ಶೇಡ್ ನೆರಳು ಕೇಳೋ ಗಿಡನ ಮಾತ್ರ ಇಲ್ಲ ಹಾಕ್ಬೇಕು.
ಆಗಬಾರ್ದು. ಹೌದು
ಜಾಕಾಯಿ, ಕೋಕೋ, ಕಾಫಿ ಇವೆಲ್ಲ ನೆರಳು ಕೇಳ್ತವೆ, ಇಲ್ಲ ಹಾಕ್ಬೋದು.
ಹೌದು, ಹಾಕ್ಬೋದು. ಹೌದೌದೌದು,
ಓಕೆ ಸರ್, ಓಕೆ. ಅಂದರೆ ನೀವು ಒಂದಷ್ಟು ವರ್ಷಗಳ ನಂತರ ಮೋನೋಕ್ರಾಪ್ ಬಿಟ್ಟು ಅಂತರ್ ಬೆಳೆಯಾಗಿ ನಾನು ಏನಾದ್ರು ಸಂಯೋಜನೆ ಮಾಡಬೇಕು ಅಂತ ಈ ತೆಂಗಿನ ತೋಟದಲ್ಲಿ ಸಂಯೋಜನೆ ಮಾಡಿರೋವಂಥದ್ದು ಇವೆಲ್ಲ.
ಹಾಕಿರೋದು. ಹೌದೌದೌದು,
ಸಂಯೋಜನೆ ಮಾಡಾದ್ಮೇಲೆ ನಿಮ್ಮ ಇನ್ಕಮ್ ಡಬಲ್ ಆಗಿದೆ.
ಆಗುತ್ತದೆ.
ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಿದಿರಿ.
ಬರೀ ಒಂದು ಬೆಳೆಯಲ್ಲಿ ನಮಗೆ ಇದ್ರ ಆಗದ ಖರ್ಚೆಲ್ಲ ಒಂದು ಬೆಳೆಯಲ್ಲಿ ಬರಬೇಕು, ಬಾಕಿ ಅದರಲ್ಲಿ ಉಳಿಬೇಕು, ಉಳಿಸ್ಬೇಕು.
ಒಂದು ಬೆಳೆಯಲ್ಲಿ ಬರುತ್ತೆ. ಹಾಂ ಹಾಂ ಅಲ್ಲ, ನೀವು ಎಷ್ಟೋ ವರ್ಷ ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ ನಾನು ಅಂತರ್ ಬೆಳೆಯಾಗಿ, ಅವಾಗಲೇ ನಾನು ಸಂಯೋಜನೆ ಮಾಡಿದಿದ್ರೆ ಎಷ್ಟು.
ಇಲ್ಲ, ನಾನು ಹನ್ನೆರಡರಲ್ಲಿ ಶುರು ಮಾಡಿದೆ.
ಹಾಂ ಹಾಂ
ಹನ್ನೆರಡರಲ್ಲಿ ಈ ಥರ ಹಾಕೋಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದೆ.
ಹಾಂ ಹಾಂ
ತಕ್ಷಣ ಅದು ಬರಗಾಲ ಶುರುವಾಗಿದೆ. ಮಳೆಗಾಲದಲ್ಲಿ ಬರಗಾಲ ಶುರುವಾಯಿತು.
ಓಕೆ.
ಆಗಸ್ಟ್ ತಿಂಗಳಲ್ಲಿ ಒಳ್ಳೆ ಮಳೆ ಬೇಕಲ್ವಾ, ಆಗಸ್ಟ್ ತಿಂಗಳಲ್ಲಿ ಬೋರ್ವೆಲ್ಲಲ್ಲಿ ಏರ್ ಬರೋಕ್ಕೆ ಶುರುವಾಯಿತು.
ಹಾಂ ಓಕೆ.
ಆಗ ಎಲ್ಲ ಬಿಟ್ಟಾಕ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಹಾಕಿದ ಒಳಗಡೆ ಹೋಯ್ತಾ ಇದ್ದಿಲ್ವಾ. ತೆಂಗಿನ ಮರ ಏನು ನಮ್ಗೆ ಆಗ ಸುಮಾರು ಮುನ್ನೂರು ಮರ ಸತ್ತೋಯ್ತು.
Okay okay.
ಯಾಕೆ ಮರ ಸುಮಾರು ನೂರೈವತ್ತು ಮರ ಹೋಯಿತು.
ಹ್ಞೂ ಹ್ಞೂ
ಒಳ್ಳೆ ತುಂಬ ಕಾಯಿತು, ಕಾಯಿರೋ ಮರಗಳೇ ಹೋಗಿರುತ್ತೆ.
ಓಕೆ, ಸರಿ ಸರ್.
ಆಮೇಲೆ ಪುನಃ ಏ ಪುನಃ ರಿನೋವೇಷನ್ ಇದು ಈಗ ಪುನಃ ಆಗ್ತಾಯಿರೋದು.
ಹಾಂ, ಹೌದು ಹೌದು ಹೌದು.